ನಮಸ್ತೆ ಪ್ರಿಯ ವೀಕ್ಷಕರಿಗೆಲ್ಲ ARADHYA ASTRO YouTube ಚಾನೆಲ್ಗೆ ತಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ನಾನು ನಿಮ್ಮ ವಿಜಯ ರಾಜ್. ಸೊ ಈ ದಿನ ನಾವು ಬಹಳ ವಿಶೇಷವಾಗಿ ಸಾಮಾನ್ಯವಾಗಿ ಅತ್ತೆ ಸೊಸೆ ಜಗಳ, ಈ ಅತ್ತೆ ಸೊಸೆ ಜಗಳಕ್ಕೆ ಕಾರಣ ಏನಿರ್ತದೆ, ವಾಸ್ತುವಿನಲ್ಲಿ ಕಾರಣ ಏನು, ಆಸ್ಟ್ರಾಲಜಿಕಲಿ ಕಾರಣ ಏನು, ಅದನ್ನು ಹೇಳಿಕೊಡ್ತೇನೆ. ಜೊತೆಗೆ ಪರಿಹಾರ ಕೂಡ ಹೇಳಿಕೊಡ್ತೇನೆ. ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತದೆ ವಿಡಿಯೋ. ಅದರಿಂದಾಗಿ ಮೊದಲಿನಿಂದ ಕೊನೆ ತನಕ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಲಿಕ್ಕೆ ಪ್ರಯತ್ನ ಮಾಡಿ. It's much better, ತುಂಬ ಚೆನ್ನಾಗಿರ್ತದೆ. ಮುಂದೆ ಹೋಗೋದಕ್ಕಿಂತ ಮುಂಚೆ ಯಾರೆಲ್ಲ ಇದುವರೆಗೆ ನಮ್ಮ ARADHYA ASTRO YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಆನಂತರ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. ಬಹಳ ಬಹಳ ಫೇವರಬಲ್ ಆಗುತ್ತೆ. ಈಗ ಬಂದ್ಬೇಡ ಅತ್ತೆ ಸೊಸೆ ಜಗಳಕ್ಕೆ ವಾಸ್ತುವಿನಲ್ಲಿ ಕಾರಣ ಏನಿರುತ್ತೆ. ಈಗ ಮನೆಯಲ್ಲಿ ಮದುವೆ ಸಂಭ್ರಮ, ಈಗ ನಿಮ್ಮ ಮಗನಿಗೆ ಮದುವೆ ಆಗ್ಬೇಕು, ಓಕೆ, ಮದುವೆ ಸಂಭ್ರಮ. ನೀವು ಮನೆಯನ್ನ ಆಲ್ಮೋಸ್ಟ್ ಏನ್ ಮಾಡ್ತೀರಾ, ರಿಪೇರಿ ಮಾಡ್ತೀರಾ. ಕೆಲವರು ರಿಪೇರ್ ಮಾಡ್ತಾರೆ, ಇಂಟೀರಿಯರ್ ಚೇಂಜ್ ಮಾಡ್ತಾರೆ, ಕೆಲವರು ಟಾಯ್ಲೆಟ್ ಬಾತ್ರೂಮ್ ಬೇರೆನೆ ಕಟ್ಟಿಸ್ತಾರೆ, ಇನ್ನು ಕೆಲವರು ಏನ್ ಮಾಡ್ತಾರೆ, ಅವರಿಗೆ ಬೇಕಾದಂತ ಬೇರೆ ಬೇರೆ ಬಣ್ಣಗಳನ್ನ ಬೇರೆ ಬೇರೆ ಗೋಡೆಗೆ ಕೊಡ್ಲಿಕ್ಕೆ ಶುರು ಮಾಡ್ತಾರೆ. ಓಕೆನಾ, ಅಟ್ರಾಕ್ಟಿವ್ ಆಗಿರ್ಲಿ ಅಂತ. ತಪ್ಪಂತೂ ಖಂಡಿತ ಅಲ್ಲ, ಪಾಪ ಅವರಿಗೂ ಗೊತ್ತಿರುವುದಿಲ್ಲ ಇದರಲ್ಲಿ ಏನು ಸಮಸ್ಯೆ ಕ್ರಿಯೇಟ್ ಆಗ್ಬೋದು ಅಂತ. ಓಕೆ, ಯಾವುದೋ ಒಂದು ರೂಪದಲ್ಲಿ ಈಗ ಉತ್ತರದ ಭಾಗದಲ್ಲಿ ರೆಡ್, ಪಿಂಕ್, ಪರ್ಪಲ್ ಇಂಥ ಕಲರ್ಗಳನ್ನು ಕೊಟ್ಟು ಬಿಟ್ರು. ಅದೇ ರೀತಿ ಪಶ್ಚಿಮದಲ್ಲಿ ಗ್ರೀನ್ ಕಲರ್ ಕೆಲವರು ಕೊಟ್ಟು ಬಿಡ್ತಾರೆ. ಇನ್ನು ನಿಮ್ಮ ನೈಋತ್ಯ ಭಾಗದಲ್ಲಿ ಕೂಡ ಗ್ರೀನ್ ಕಲರ್ ಕೆಲವರು ಕೊಟ್ಟಿರ್ತಾರೆ. ಸೊ ಕೆಲವೊಂದು ಬಾರಿ ಇದೆಲ್ಲ ಮಾಡಿರ್ತಾರೆ, ಅಂದ್ರೆ ಅವರಿಗೆ ಒಂದು ಆಕರ್ಷಣೀಯವಾಗಿ ಮನೆ ಕಾಣ್ಬೇಕಂತ ಬೇರೆ ಬೇರೆ ಬಣ್ಣಗಳನ್ನ ಹಾಕಿರ್ತಾರೆ. ತಪ್ಪಂತೂ ನಾನು ಹೇಳುದಿಲ್ಲ, ಓಕೆನಾ. ಸೊ ಈ ರೀತಿಯಾಗಿ ನೀವು ಚೇಂಜ್ ಮಾಡ್ಕೊಳ್ತೀರಾ. ಮೊದಲಿದ್ದಂತಹ ವಿಷಯನೇ ಬೇರೆ, ನಂತರ ಏನಾಯ್ತು, ಮದುವೆ ಆಗ್ಬೇಕಾದಂಗ ನೀವು ಮನೆಯನ್ನ ಏನ್ ಚೇಂಜ್ ಮಾಡ್ಕೊಂಡ್ರೆ ಅದರ ವಿಷಯನೇ ಬೇರೆ. ಈಗ ಏನಾಯ್ತು, ಈ ಬಣ್ಣಗಳಿಂದಾಗಿ, ಓಕೆ, ಬಣ್ಣಗಳಿಂದಾಗಿ ಮತ್ತೆ ನಿಮ್ಮ ಒಳಗಿಂದ ಮಾಡಿದಂತಹ ಇಂಟೀರಿಯರ್ ಅಥವಾ ನೀವು ಯಾವ್ದಾದ್ರು ರೂಮನ್ನು ಸೇರಿಸಿದ್ದೀರಿ, ಟಾಯ್ಲೆಟ್ ಸೇರಿಸಿದ್ದೀರಿ ಅಂದಾಗ ಅದರ ಒಂದು ಇಂಪ್ಯಾಕ್ಟ್ ಏನುಂಟು, ಅದು ಕೆಲವೊಂದು ಬಾರಿ ವಾಸ್ತು ದೋಷವನ್ನ ನಿರ್ಮಾಣ ಮಾಡುತ್ತೆ. ಓಕೆ, ಸೊ ಇದರಿಂದ ಏನಾಗುತ್ತೆ, ಈಗ ನಿಮ್ಮ ಮಗನಿಗೆ ಮದುವೆ ಆಯ್ತು, ಸೊಸೆ ಮನೆಗೆ ಬಂದ್ಲು, ಓಕೆ, ಸೊ ಆ ನಂತರ ಏನಾಗುತ್ತೆ, ಎಲ್ಲೊಂದ್ ಕಡೆ ಅಲ್ಲಿ ಶುರು ಆಯ್ತು ಫೈಟಿಂಗ್. ಯಾರಿಗೆಲ್ಲ, ಅತ್ತೆಗೂ ಸೊಸೆಗೂ ಫೈಟಿಂಗ್ ಸ್ಟಾರ್ಟ್ ಆಯ್ತು. ಸೊ ಕಾರಣನೇ ಗೊತ್ತಿಲ್ಲ ಏನು ಅಂತ. ನೋಡಿ, ಒಬ್ಳು ಹುಡುಗಿ, ಒಬ್ಳು ಸ್ತ್ರೀ, ಅವ್ರ ಪಾಪ ಅವರ ತಂದೆ ತಾಯಿ ತುಂಬಾ ಪ್ರೀತಿಯಿಂದ, ಆತ್ಮೀಯತೆಯಿಂದ ತುಂಬಾನೇ ಪ್ರೀತಿ ಕೊಟ್ಟು ಬೆಳೆಸಿರ್ತಾರೆ, ವಿದ್ಯಾ ಬುದ್ಧಿ ಕೊಟ್ಟು ಕಳಿಸಿರ್ತಾರೆ, ಎಲ್ಲವೂ ಕೂಡ ಇರ್ತದೆ, ಕೆಲಸದಲ್ಲೂ ಇರ್ತಾರೆ ಕೆಲವು ಹುಡುಗಿಯರೆಲ್ಲ, ಓಕೆ, ಸ್ತ್ರೀಯರು. ಅಲ್ಲಿ ಎಲ್ಲ ಸರಿನೇ ಇರ್ತದೆ, ಏನೂ ಸಮಸ್ಯೆ ಇಲ್ಲ. ಬಟ್ ಈ ಮನೆಗೆ ಬಂದ ತಕ್ಷಣನೇ ಇಲ್ಲಿ ಸ್ಟಾರ್ಟ್ ಆಯ್ತು ಸ್ಫೋಟ ಆಗ್ಲಿಕ್ಕೆ, ಅತ್ತೆ ಜೊತೆಗೆ ಜಗಳ, ಗಂಡನ ಜೊತೆಗೆ ಜಗಳ ಕೆಲವೊಂದು ಬಾರಿ. ಸೊ ಇದೆಲ್ಲ ಪ್ರಾಬ್ಲಮ್ ಕ್ರಿಯೇಟ್ ಆಯ್ತು. ಸೊ ನಾವೇನ್ ಎಣಿಸ್ತೇವೆ, ಇವಳು ಸೊಸೆ ಬಂದಂತಹ ಕಾಲಗುಣ ಸರಿ ಇಲ್ಲ, ಅವಳಿಂದಾಗಿ ಸಮಸ್ಯೆ ಆಗ್ತಾ ಉಂಟು, ಅವಳು ಪೀಡೆ, ಅವಳು ಹಾಗೆ, ಅವಳು ಹೀಗೆ, ತೋ ನಾವು ಜರಿಲಿಕ್ಕೆ ಶುರು ಮಾಡ್ತೇವೆ. ಬಟ್ ಆಕ್ಚುಲಿ ಪ್ರಾಬ್ಲಮ್ ಏನಿರ್ತದೆ, ನೀವು ಮನೆಯಲ್ಲಿ ಏನೆಲ್ಲ ಚೇಂಜಸ್ ಮಾಡ್ಕೊಂಡಿದ್ದೀರಲ್ವ ವಾಸ್ತುವಿನಲ್ಲಿ, ಅಥವಾ ಮನೆಗೆ ಬೇಕಾದ ಹಾಗೆ ಯಾವ ಯಾವ ಕಲರ್ಗಳನ್ನ ಅಥವಾ ಪ್ರಾಬ್ಲಮ್ ಏನುಂಟು ಅಲ್ಲಿಂದ ಬರ್ತಾ ಉಂಟು ನಿಮಗೆ. ಅಥವಾ ಇದು ನಿಮಗೆ ಗೊತ್ತಿಲ್ಲದ ವಿಚಾರ ಕೆಲವೊಂದು ಬಾರಿ, ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಅದಕ್ಕೋಸ್ಕರ ನಾನು ಹೇಳ್ತೀನಿ, ಗೋಡೆಯಲ್ಲಿ ಬೇರೆ ಬೇರೆ ರೂಪದ ಪೇಂಟ್ ಅನ್ನು ಕೊಟ್ಟು ಬಿಟ್ಟಿದ್ದೀರಿ ಅಂದಾಗ ಮನೆಯಲ್ಲಿಂತ ಜಗಳಗಳು ಆಗ್ತಾ ಉಂಟು ಅಂತಾದಾಗ ನಾನು ಹೇಳ್ತೀನಿ, ಆ ಪೇಂಟ್ ಅನ್ನು ತೆಗೆದು ಕ್ರೀಮ್ ಕಲರ್ಗೆ ಟರ್ನ್ ಮಾಡಿ, ಓಕೆನಾ? ಇದು ಸೊಲ್ಯೂಷನ್ ಆಗುತ್ತೆ ನಿಮಗೆ, ಬಹಳ ಫೇವರೇಬಲ್ ಆಗುತ್ತೆ. ಇದನ್ನು ಅರ್ಥ ಮಾಡ್ಕೊಳ್ಬೇಕು. ಈಗ ಕೆಲವು ಹುಡುಗಿಯರು ಏನಿರ್ತಾರೆ, ಅವ್ರ ಜಾತಕನು ಹಾಗಿರ್ತದೆ, ಮೇ ಬಿ ಅವ್ರು ಆ ರೀತಿ ಮಾಡೋಕ್ಕೂ ಸಾಧ್ಯತೆ ಉಂಟು, ಅದು ವಿಚಾರ ಬೇರೆ, ಓಕೆನಾ? ಬಟ್ ಒಂದು ನಾರ್ಮಲ್ ಆಗಿ ಹೇಳ್ಬೇಕಾದ್ರೆ ಮನೆಯಲ್ಲಿ ಅಲ್ವಾ, ಇದು ಯಾಕೆ ತುಂಬಾ ಜನಕ್ಕೆ ಅದೇ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ, ಯಾಕೆ ತುಂಬಾ ಜನಕ್ಕೆ ಅತ್ತೆ ಸೊಸೆ ಜಗಳನೇ ಕ್ರಿಯೇಟ್ ಆಗುತ್ತೆ? ಹಾಗಾದ್ರೆ ನೀವು ಮನೆಯಲ್ಲಿ ಅದೇನೋ ಚೇಂಜಸ್ ಮಾಡ್ಕೊಂಡಿದ್ದೀರಿ, ಯಾಕೆ ಅದರ ಮುಖಾಂತರ ವಾಸ್ತು ಪ್ರಾಬ್ಲಮ್ ಆಗಿ ಅದು ಸಮಸ್ಯೆಯನ್ನ ಕ್ರಿಯೇಟ್ ಮಾಡಿಲ್ಲ ಅಂತ ನೀವು ಹೇಳ್ತೀರಾ? ಸೊ ಅಲ್ಲಿಂದಲೇ ಪ್ರಾಬ್ಲಮ್ ಕ್ರಿಯೇಟ್ ಆಗಿರ್ಬೋದು. ಅದಕ್ಕೋಸ್ಕರ ನೀವೇನ್ ಮಾಡ್ಬೇಕಾಗುತ್ತೆ, ನಿಮ್ಮ ಮನೆಯ ಬಣ್ಣವನ್ನ ಕ್ರೀಮ್ ಬಣ್ಣ, ಕೆನೆ ಬಣ್ಣಕ್ಕೆ ಅದನ್ನ ಕನ್ವರ್ಟ್ ಮಾಡಿ. ಅದು ಎಲ್ಲಿ ಬೇಕಾದ್ರೆ ಯಾವುದೇ ಬಣ್ಣ ಇರಲಿ, ಮನೆಯ ಒಳಗಿನ ಬಣ್ಣವನ್ನು ಒಂದೇ ರೀತಿಯಾಗಿ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿ. ಇನ್ನು ನೀವೆಲ್ಲ ಮದುವೆ ಆಗೋದಕ್ಕೆ ಮುಂಚೆ ಅಲ್ವಾ, ಮದುವೆಗೆ ಮುಂಚೆ ಏನೆಲ್ಲ ಚೇಂಜಸ್ ಮಾಡ್ಕೊಂಡಿದ್ದಾರೆ ಅದನ್ನ ಮರುಪರಿಶೀಲನೆಗೆ ಒಳಪಡಿಸಿ. ಟಾಯ್ಲೆಟ್ ಕರೆಕ್ಟ್ ಜಾಗದಲ್ಲಿ ಇದೆಯಾ, ಅಥವಾ ರೂಮನ್ನು ಸೇರಿಸಿದ್ದು ಸರಿ ಇದೆಯಾ, ಅಥವಾ ಯಾರಾದ್ರೂ ಒಳ್ಳೆ ರೀತಿಯಲ್ಲಿ ಕಲ್ತಂತ ವಾಸ್ತು ತಜ್ಞ ಅವನು ಹೇಗಿರ್ಬೇಕಂದ್ರೆ ಅವನಿಗೆ ಪಂಚತತ್ವಗಳ ಬಗ್ಗೆ ಕಂಪ್ಲೀಟ್ ಮಾಹಿತಿ ಇರಬೇಕು. ಪಂಚತತ್ವಗಳು ಹೇಗೆ ಏನು ಕೆಲಸ ಮಾಡ್ತೇವೆ, ಯಾವ್ದು ಯಾವ್ದನ್ನ ಸೃಷ್ಟಿ ಮಾಡುತ್ತೆ, ಡೆಸ್ಟ್ರಾಯ್ ಮಾಡುತ್ತೆ, ಇದೆಲ್ಲ ಕಂಪ್ಲೀಟ್ ಆಗಿ ಗೊತ್ತಿದ್ದಂತಹ ವ್ಯಕ್ತಿಗಳನ್ನ ಮನೆಗೆ ಕರೆಸಿ ವಾಸ್ತು ಮಾಡ್ಕೊಳ್ಳಿ. ಅವಾಗ ಏನಾಗುತ್ತೆ ನೋಡಿ, ಮನೆಯಲ್ಲಿ ಒಂದಷ್ಟು ವಾಸ್ತು ಬ್ಯಾಲೆನ್ಸ್ ಆಗುತ್ತೆ. ಸೊ ಮೇ ಬಿ ನಿಮ್ಗೆ ಅತ್ತೆ ಸೊಸೆ ಜಗಳ ಅಂತ ಏನುಂಟು, ಮೇ ಬಿ ಅದು ಕೂಡ ಸರಿಯಾಗುವಂತ ಎಲ್ಲಾ ಸಾಧ್ಯತೆಗಳು ಇದ್ದೇ ಇರ್ತವೆ, ಇಲ್ಲ ಅಂತ ನಾನು ಹೇಳಲ್ಲ, ಓಕೆನಾ? ಬಟ್ ನಾವು ಇದನ್ನ ತಿಳ್ಕೊಳ್ಬೇಕು. ಎಲ್ಲೊಂದ್ ಕಡೆ ಸೊಸೆ ಬಂದು ನೋಡಿ, ಮುಂಚೆ ಸೊಸೆ ಬರೋದಕ್ಕಿಂತ ಮುಂಚೆ ಎಲ್ಲ ಸರಿನೇ ಇತ್ತು. ಬಟ್ ನಾವು ಮನೆಯಲ್ಲಿ ಇಂಟೀರಿಯರ್ ಮನೆಯ ಒಂದು ಬಣ್ಣಗಳನ್ನು ಚೇಂಜ್ ಮಾಡ್ಕೊಂಡ್ವಿ, ಆ ಮೂಮೆಂಟ್ ಅಲ್ಲಿ ಸೊಸೆ ಬಂದ್ಲು. ಸೊ ಮನೆಯ ಒಂದು ಆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ನೀವು ಸೊಸೆ ಮೇಲೆ ಹಾಕಿಬಿಟ್ರಲ್ಲ, ಓಕೆ, ಅವಳು ಸರಿ ಇಲ್ಲ, ಅವಳ ಕಾಲಗುಣ ಸರಿ ಇಲ್ಲ ಅಂತ ಪಾಪ ಅವ್ರು ಅನುಭವಿಸ್ಬೇಕಾಯ್ತು, ಓಕೆ. ಸೊ ಈ ಗ್ರಜ್ಜನ್ನ ಇಟ್ಟುಕೊಂಡು ಮುಂದೆ ಕೂಡ ಅದು ಹೋಗ್ಲಿಕ್ಕೆ ಸಾಧ್ಯತೆ ಉಂಟು ಪ್ರಾಬ್ಲಮ್. ಬಟ್ ನಾನು ಹೇಳ್ತೇನೆ ಅಂದ್ರೆ ಮನೆಯಲ್ಲಿ ಏನೆಲ್ಲ ಮೊದಲನ ತರ ಇತ್ತು ಅದೇ ತರ ಮಾಡ್ಕೊಳ್ಳಿ. ಆನಂತರ ನಿಮ್ಮ ಬಣ್ಣವನ್ನ ಕ್ರೀಮ್ ಬಣ್ಣಕ್ಕೆ ಕನ್ವರ್ಟ್ ಮಾಡಿ, ಅಂದ್ರೆ ಕೆನೆ ಬಣ್ಣಕ್ಕೆ ಗೋಡೆ ಬಣ್ಣವನ್ನ ಕನ್ವರ್ಟ್ ಮಾಡಿ. ಆವಾಗ ಒಂದಷ್ಟು ವಾಸ್ತು ದೋಷ ಅಲ್ಲಿಂದ ನಿವಾರಣೆ ಆಗ್ಲಿಕ್ಕೆ ಶುರು ಆಗುತ್ತೆ, ಓಕೆನಾ? ಇದು ಒಂದೇ ಪಾಯಿಂಟ್. ನೋಡೋಣ ಇನ್ನೇನಿರ್ತದೆ, ಇನ್ನೇನಾಗುತ್ತೆ ವಾಸ್ತುವಿನಲ್ಲಿ. ವಾಸ್ತುವಿನಲ್ಲಿ ಒಂದು ಝೋನ್ ಇದೆ, ಅದು ಬಂದು ನಾರ್ತ್ ವೆಸ್ಟ್ ಕಾರ್ನರ್, ಈ part, okay, north west. So ಈ ಪಾರ್ಟ್ ಅಲ್ಲಿ ಏನಾದ್ರು ಟಾಯ್ಲೆಟ್ ಬಂತು, ಬಾತ್ರೂಮ್ ಬಂತು, ಪಾರ್ಟ್ ಕಟ್ ಆಯ್ತು, ಗ್ಯಾರೇಜ್ ಮಾಡ್ಕೊಂಡ್ರಿ, ಆಂಟಿ ಕಲರ್ ಕೊಟ್ಟುಕೊಂಡ್ರಿ, ಓಕೆ. ಸೊ ಇದು ಕೂಡ ಏನಾಗುತ್ತೆ ನಿಮ್ಗೆ ಅತ್ತೆ ಸೊಸೆ ಜಗಳಕ್ಕೆ ನಾಂದಿ ಹಾಡುತ್ತೆ. ಹೇಗಂದ್ರೆ ನಾರ್ತ್ ವೆಸ್ಟ್ ಕಾರ್ನರ್ ಅದು ಸಪೋರ್ಟಿಂಗ್ ಲೆವೆಲ್, ಓಕೆನಾ? ಅದು ಸಪೋರ್ಟ್ಗೆ ಸಂಬಂಧಪಟ್ಟದ ಕೆಲಸ ಮಾಡಿದ್ರೆ ಸಪೋರ್ಟಿಂಗ್ ಲೆವೆಲ್, ಬ್ಯಾಂಕಿಂಗ್ ಮತ್ತೆ ಸಪೋರ್ಟ್, ಓಕೆ. ಹಾಗಾದ್ರೆ ನಿಮ್ಮ ಮನೆಗೆ ಹೊರಗಿಂದ ಯಾರು ಬರ್ತಾರೆ ಅವರಿಂದ ಸಪೋರ್ಟ್ ಬೇಕು, ಅವ್ರು ನಿಮ್ಗೆ ಬೇಕಾಗಿ ಇರ್ಬೇಕು, ಅಥವಾ ನಿಮ್ಮ ಮನದಿಚ್ಛೆಯಂತೆ ನಡಿಬೇಕು, ಅಥವಾ ನಿಮ್ಗೆ ಸಪೋರ್ಟರ್ ಆಗಿರ್ಬೇಕು. ಹಾಗಾದ್ರೆ ನಿಮ್ಮ ನಾರ್ತ್ ವೆಸ್ಟ್ ಕಾರ್ನರ್ ಏನಿದೆ, ವಾಯುವ್ಯದ ಭಾಗ ಏನಿದೆ, ಅದು ಬಹಳ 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 ಪರ್ಫೆಕ್ಟ್ ಆಗಿರ್ಬೇಕು.
ಒಂದು ವೇಳೆ ಇಲ್ಲಿ ಸಮಸ್ಯೆ ಇದ್ರೆ ಡೆಫಿನೆಟ್ ಆಗಿ ಅದು ಅತ್ತೆ ಸೊಸೆ ಜಗಳವನ್ನು ಕ್ರಿಯೇಟ್ ಮಾಡಿ, ಅಂದ್ರೆ ಮನೆಗೆ ಬಂದಂತಹ ವ್ಯಕ್ತಿಗಳು ನಿಮ್ಗೆ ಸಪೋರ್ಟ್ ಮಾಡಲ್ಲ, ಅಥವಾ ಯಾವುದೇ ವ್ಯಕ್ತಿಗಳು ಕೂಡ ನಿಮ್ಗೆ ಎಷ್ಟು ಬೇಕಷ್ಟು ಸಪೋರ್ಟ್ ಅಂತೂ ಖಂಡಿತ ಮಾಡಲ್ಲ. ಅಥವಾ ಇದು ಅರ್ಥ ಮಾಡ್ಕೊಳ್ಬೇಕು. ಹಾಗಾದ್ರೆ ನಿಮ್ಗೆ ಮೊದಲನೇದಾಗಿ ನಿಮ್ಮ ನಾರ್ತ್ ವೆಸ್ಟ್ ಕಾರ್ನರ್ ನಲ್ಲಿ ಟಾಯ್ಲೆಟ್ ಇದೆ, ಬಾತ್ರೂಮ್ ಇದೆ, ಅಥವಾ ಟ್ರೀಟ್ ಮಾಡ್ಬೇಕಾಗುತ್ತೆ. ಇನ್ನು ಕೆಲವರೆಲ್ಲ ನಾರ್ತ್ ವೆಸ್ಟ್ ಅಲ್ಲಿ ಈ ಪಾರ್ಟ್ ಅಲ್ಲಿ ಟಾಯ್ಲೆಟ್ ನ ಪಿಟ್ ಮಾಡ್ಕೊಂಡಿರ್ತಾರೆ ಅಲ್ಲ, ಟಾಯ್ಲೆಟ್ ಗುಂಡಿ ಮಾಡ್ಕೊಂಡಿರ್ತಾರೆ. ಸೊ ಇದು ಕೂಡ ಸಮಸ್ಯೆಯನ್ನು ಕ್ರಿಯೇಟ್ ಮಾಡಬಲ್ಲದು. ಆ ಮೂಮೆಂಟ್ ಅಲ್ಲಿ ಅದಕ್ಕೂ ಕೂಡ ನೀವು ಕೆಲವು ವಾಸ್ತುಜನ ಕರ್ಸಿನೇ ನೀವು ಮಾಡ್ಬೋದು, ಏನು ತೊಂದರೆ ಇಲ್ಲ, ಅದಕ್ಕೆ ಬೇಕಾದಂತೆ ಪರಿಹಾರಗಳನ್ನು ನೀವು ಮಾಡ್ಬೋದು. ಓಕೆನಾ? ಆ ನಂತರ ಟಾಯ್ಲೆಟ್ ಇದೆ, ಟಾಯ್ಲೆಟ್ಗೆ ಕೂಡ ನೀವು ಈಗ ನಾರ್ತ್ ವೆಸ್ಟ್ ಅಲ್ಲಿ ಟಾಯ್ಲೆಟ್ ಅಂದಾಗ ಸ್ಪೇಸ್ ಲೆವೆಲ್ ಅದು. ಓಕೆ, ಅಲ್ಲಿ ಐರನ್ ಸ್ಟ್ರಿಪ್ ನಿಮ್ಗೆ ಆರಾಮಾಗಿ ಸಿಗುತ್ತೆ. ಸೊ ಅದನ್ನ ಐರನ್ ಸ್ಟ್ರಿಪ್ ಅನ್ನ ನೀವು ಟಾಯ್ಲೆಟ್ ನ ಸುತ್ತ ಕೂರಿಸಿದಾಗ ಅಲ್ವಾ, ಈ ಲೆವೆಲ್ ಅಲ್ಲಿ, ಓಕೆ, ವರ್ಟಿಕಲ್ ಆಗಿ ನೀವು ಅದನ್ನು ಕೂರಿಸಿದಾಗ ಟಾಯ್ಲೆಟ್ ನ ಸುತ್ತ, ಆವಾಗ ಟಾಯ್ಲೆಟ್ ನ ಒಂದು ನೆಗೆಟಿವ್ ಎನರ್ಜಿ ಬ್ಲಾಕ್ ಆಗುತ್ತೆ, ಅದು ಪರವಾಗಿಲ್ಲ. ಓಕೆ, ಆ ನಂತರ ಕೆಲವೊಂದು ಬಾರಿ ನಾರ್ತ್ ವೆಸ್ಟ್ ಕಾರ್ನರ್ ಎಕ್ಸ್ಟೆನ್ಷನ್ ಆದಾಗ, ಎಕ್ಸ್ಟೆಂಡ್ ಆದಾಗ ಅದು ಮುಂದೆ ಹೋಯ್ತು, ಈಗ ಆ ಮೂಮೆಂಟ್ ಅಲ್ಲಿ ಕೂಡ ದೊಡ್ಡ ಸಮಸ್ಯೆನೇ ಕ್ರಿಯೇಟ್ ಆಗುತ್ತೆ. ಇದು ಅರ್ಥ ಮಾಡ್ಕೊಳ್ಬೇಕು. ಓಕೆ, ಸುಮ್ಮನೆ ಬಂದವರಿಗೆಲ್ಲ ಬೈಯುವುದಲ್ಲ, ಅತ್ತೆಗೆ ಸೊಸೆಗೆ ಅಲ್ಲೇ ಅದು ಬೈಯುವಂಥದ್ದು ಒಳ್ಳೇದಲ್ಲ. ಯಾಕಂದ್ರೆ ನನ್ನ ಒಂದು ಎಕ್ಸ್ಪೀರಿಯನ್ಸ್ ಪ್ರಕಾರ, ಇಷ್ಟರವರೆಗೆ ನಾನು ನೋಡಿದರ ಪ್ರಕಾರ, ಮನೆಯ ಒಂದು ಡಿಸ್ಟರ್ಬೆನ್ಸೇ ನಿಮ್ಮ ಸಂಬಂಧಗಳಲ್ಲಿ ಬಿರುಕು ಮೂಡಿಸ್ತದೆ. ಹಾಗಾದ್ರೆ ಮನೆಯಲ್ಲಿ ಯಾರಿಗೆ ಯಾವ ಯಾವ ಒಂದು ವಿಚಾರದಲ್ಲಿ ಡಿಸ್ಟರ್ಬೆನ್ಸ್ ಬರ್ತಾ ಉಂಟು, ಅದಕ್ಕೆ ಸಂಬಂಧಪಟ್ಟ ಝೋನ್ ಯಾವುದು, ಅದನ್ನ ನೀವೇನಾದ್ರೂ ರೈಟ್ ವೇ ಅಲ್ಲಿ ತೆಗೆದುಕೊಂಡು ಹೋದಾಗ ಅಥವಾ ಅದನ್ನ ರಿಪೇರಿ ಮಾಡಿದಾಗ, ಸರಿ ಮಾಡಿದಾಗ ಮೇ ಬಿ ಸಮಸ್ಯೆ ಕೂಡ ಅಲ್ಲಿಂದಲೇ ಸಾಲ್ವ್ ಆಗ್ಬೋದು. ಅರ್ಥ ಮಾಡ್ಕೊಳ್ಳಿ. ಹಾಗಾದ್ರೆ ಈಗ ಗೊತ್ತಾಯ್ತು ನಿಮಗೆ ಸಪೋರ್ಟಿಂಗ್ ಲೆವೆಲ್ ಯಾವ್ದು ಇರ್ತದೆ, ನಾರ್ತ್ ವೆಸ್ಟ್ ಕಾರ್ನರ್. ಹಾಗಾದ್ರೆ ನಾರ್ತ್ ವೆಸ್ಟ್ ಕಾರ್ನರ್ ಪ್ರಾಬ್ಲಮ್ ಆಯ್ತು, ಸಮಸ್ಯೆ ಆಯ್ತು, ಡೆಫಿನೆಟ್ ಆಗಿ ನಿಮ್ಮ ಮನೆಗೆ ಬಂದವರು ನಿಮಗೆ ಸಪೋರ್ಟ್ ಮಾಡಲ್ಲ. ಸೊಸೆ ಬಂದ್ರೆ ಸೊಸೆ ಯಾರಿಗೂ ಕೂಡ ಸಪೋರ್ಟ್ ಮಾಡಲ್ಲ. ಸೊ ಸಮಸ್ಯೆ ಕ್ರಿಯೇಟ್ ಆಗುತ್ತೆ. ಸೊ ಇದು ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಏನಿರ್ತದೆ ಅದರ ಬಗ್ಗೆ ಕೂಡ ಮಾತಾಡೋಣ. ನೆಕ್ಸ್ಟ್ ನಿಮ್ಮ ಪಶ್ಚಿಮದ ಭಾಗ, ಈ ಪಾರ್ಟ್ ಏನಿದೆ ಇಲ್ಲಿ, ಓಕೆ, ಇಲ್ಲಿ ದೊಡ್ಡ ದೊಡ್ಡ ಕಿಟಕಿ ಬಂತು, ಫ್ಲಾಟ್ ಮಾಡ್ಕೊಂಡಿದ್ದೀರಿ, ಅಲ್ಲೆಲ್ಲೋ ಒಂದ್ ಕಡೆ ಗ್ಯಾಲರಿ ಬಂತು, ಅದು ಯಾವಾಗ್ಲೂ ಓಪನ್ ಅಪ್ ಆಗಿರ್ತದೆ ಅಲ್ವಾ. ಸೊ ನಿಮ್ಮ ನಾರ್ತ್ ಮತ್ತೆ ಈಸ್ಟ್ ಅಲ್ಲಿ ಕಿಟಕಿಗಳಿಲ್ಲ ಅಥವಾ ಕಡಿಮೆ ಇದೆ, ಅಥವಾ ಅಲ್ಲಿ ಸಿಗ್ತಾನೆ ಇಲ್ಲ ಕಿಟಕಿ. ಓಕೆ, ಸೊ ವೆಸ್ಟ್ ಅಲ್ಲಿ ಪೂರ್ತಿ ಓಪನ್ ಇದೆ. ಸೊ ಇದು ಕೂಡ ಏನ್ ಮಾಡುತ್ತೆ ನಿಮ್ಗೆ, ಅತ್ತೆ ಸೊಸೆ ಜಗಳಕ್ಕೆ ನಾಂದಿ ಹಾಡುತ್ತೆ, ವೈವಾಹಿಕ ಜೀವನದಲ್ಲಿ ಸಮಸ್ಯೆ ಕ್ರಿಯೇಟ್ ಆಗುತ್ತೆ. ಇನ್ನು ಕೆಲವರು ಏನ್ ಮಾಡಿರ್ತಾರೆ, ವೆಸ್ಟ್ ಅಲ್ಲಿ ಗ್ಯಾಲರಿ ಉಂಟಂತ ಗ್ರೀನರಿಯನ್ನು ಇಟ್ಟಿರ್ತಾರೆ, ಅಂದ್ರೆ ಹೂವಿನ ಗಿಡಗಳನ್ನ, ಹೂವಿನ ಕುಂಡಗಳನ್ನ. ಇದು ಮತ್ತೆ ದೊಡ್ಡ ಪ್ರಾಬ್ಲಮ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಆ ಮನೆಯಲ್ಲಿ ಗಂಡ ಹೆಂಡತಿ ಮಧ್ಯೆ ಯಾವುದೇ ಕಾರಣಕ್ಕೂ ಕೂಡ ಒಂದು ಒಳ್ಳೆಯ ಅಭಿಪ್ರಾಯ ಮೂಡ್ಲಿಕ್ಕೆ ಸಾಧ್ಯ ಇಲ್ಲದಂತ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ. ಅದಕ್ಕೋಸ್ಕರ ಇಲ್ಲೇನಾದ್ರೂ ಗ್ರೀನರಿ ಉಂಟು ನಿಮ್ಮ ವೆಸ್ಟ್ ಝೋನ್ ಅಲ್ಲಿ, ಅದನ್ನು ರಿಮೂವ್ ಮಾಡಬೇಕಾದೀತು. ಆನಂತರ ಅಲ್ಲಿ ಕಿಟಕಿಗಳುಂಟು, ಅದನ್ನ ಕ್ಲೋಸ್ ಮಾಡಿ ಮುಳುಗುವ ಸೂರ್ಯನ ಬೆಳಕು ಅಲ್ಲಿಗೆ ಬಾರದ ಹಾಗೆ ನೋಡ್ಕೊಳ್ಳಿ. ಇದು ಸ್ವಲ್ಪ ಮಟ್ಟಿಗೆ ನಿಮಗೆ ಪ್ರೊಟೆಕ್ಷನ್ ಅನ್ನು ಕೊಡಬಲ್ಲದು. ನಾರ್ತ್ ಅಲ್ಲಿ ಮತ್ತೆ ಈಸ್ಟ್ ಅಲ್ಲಿ ಎಷ್ಟು ಕಿಟಕಿ ಇದೆ ಅದನ್ನು ಓಪನ್ ಮಾಡಿ ಇದ್ರೆ, ಇಲ್ಲ ಅಂದ್ರೆ ಆಗಲ್ಲ.
ಸರ್ ನಾನು ಫ್ಲಾಟ್ ತಗೊಂಡಿದ್ದೇನೆ, ವೆಸ್ಟ್ ಅಲ್ಲಿ ಎಲ್ಲ ಓಪನ್ ಇದೆ, ನಾರ್ತ್ ಮತ್ತೆ ಈಸ್ಟ್ ಸಿಗ್ತಾ ಇಲ್ಲ, ಅಲ್ಲಿ ಬೇರೆ ಫ್ಲಾಟ್ ಬರ್ತಾ ಉಂಟು, ಏನ್ ಮಾಡೋಣ? ಅದಕ್ಕಿರೋದು ಒಂದೇ ಉಪಾಯ, ಫ್ಲಾಟ್ ಅನ್ನ ಮಾರಿ ಬೇರೆ ಕಡೆಗೆ ಹೋಗುದು, ಬೇರೆ ಯಾವುದೇ ಉಪಾಯ ಮಾಡ್ಲಿಕ್ಕೆ ಆಗುವುದೇ ಇಲ್ಲ. ಇದನ್ನೊಂದು ಮಾಡಿ ನೋಡ್ಬೋದು, ಅಲ್ಲಿನ ಕಿಟಕಿಗಳನ್ನ ಕ್ಲೋಸ್ ಮಾಡಿ ನೋಡ್ಬೋದು ನೀವು, ತೊಂದರೆ ಇಲ್ಲ. ಅದು ಕೂಡ ಒಂದು ಇಂಪ್ಯಾಕ್ಟ್ ಅನ್ನ ನಿಮ್ಮ ಪಾಲಿಗೆ ಕ್ರಿಯೇಟ್ ಮಾಡಬಲ್ಲದು, ಓಕೆನಾ? ಸೊ ಅಲ್ಲಿ ಗ್ರೀನರಿ ಅಥವಾ ಮರಗಿಡಗಳು, ಗ್ರೀನರಿ ಅನ್ನೋದು ಅದು ದೊಡ್ಡ ಮಟ್ಟಿಗೆ ಸಮಸ್ಯೆಯನ್ನ ಕ್ರಿಯೇಟ್ ಮಾಡದೆ ವೆಸ್ಟ್ ಝೋನ್ ಅಲ್ಲಿ ಅಲ್ಲಿಯ ತತ್ವವನ್ನ ನಾಶಪಡಿಸ್ತದೆ. ಇದರಿಂದ ಪ್ರಾಬ್ಲಮ್ ಆಗುತ್ತೆ, ರಿಲೇಶನ್ಶಿಪ್ ಅಂತೂ ವಿಪರೀತ ಪ್ರಾಬ್ಲಮ್ ಆಗುತ್ತೆ. ಇದೆಲ್ಲ ನಾನು ಪ್ರಾಕ್ಟಿಕಲ್ ಆಗಿ ನೋಡಿರುವಂಥದ್ದು ಬಹಳಷ್ಟು ಕಡೆ, ಮತ್ತೆ ಅದನ್ನು ಸರಿ ಮಾಡಿಸಿರುವಂಥದ್ದು, ಮತ್ತೆ ಅವರು ಸರಿಯಾಗಿರುವಂಥದ್ದು. ಸೊ ನೀವು ಇದನ್ನ ಖುದ್ದಾಗಿ ಮಾಡ್ಕೊಳ್ಬೋದು ನಿಮ್ಮ ಮನೆಯಲ್ಲಿ ಅಂತಹ ದೋಷಗಳಿದ್ದಾಗ. ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ನೆಕ್ಸ್ಟ್ ಏನಿದೆ ನೋಡಿ, ನೆಕ್ಸ್ಟ್ ಸೌತ್ ಈಸ್ಟ್ ಕಾರ್ನರ್. ಇದು ಬಂದು ಶುಕ್ರನ ಜಾಗ, ಸೌತ್ ಈಸ್ಟ್. ಓಕೆ, ಇದು ಬಂದು ನಿಮ್ಮ ಹಣಕಾಸಿಗೆ ಸಂಬಂಧಪಟ್ಟಂತೆ ಕೆಲಸ ಮಾಡ್ತದೆ. ಆ ಮನೆಯ ಯಜಮಾಂತಿ ಅಲ್ವಾ, ಯಾರು ಸ್ತ್ರೀಯರು ಇರ್ತಾರೆ ಮೊದಲಿಂದ, ಅದು ಅವರಿಗೆ ಸಂಬಂಧಪಟ್ಟ ಸೌತ್ ಈಸ್ಟ್ ಕೆಲಸ ಮಾಡುತ್ತೆ. ಈಗ ಆ ಮನೆಗೆ ಸೊಸೆಯಾಗಿ ಬಂದವಳು, ಅವಳು ಬಂದು ನಾರ್ತ್ ವೆಸ್ಟ್ ಕಾರ್ನರ್. ಆ ಮನೆಯಲ್ಲಿರುವಂತಹ ಹಿರಿಯ ಮಹಿಳೆ ಅಂದ್ರೆ ಅತ್ತೆ, ಅದು ಬಂದು ನಿಮ್ಮ ಸೌತ್ ಈಸ್ಟ್ ಕಾರ್ನರ್. ಈಗ ಇದು ಎರಡು ಕೂಡ, ಈಗ ನಾರ್ತ್ ವೆಸ್ಟ್ ಅಲ್ಲಿ ಪ್ರಾಬ್ಲಮ್ ಆದ್ರೂ ಸಮಸ್ಯೆನೆ, ಸೌತ್ ಈಸ್ಟ್ ಅಲ್ಲಿ ಪ್ರಾಬ್ಲಮ್ ಆದ್ರೂ ಸಮಸ್ಯೆನೆ ನಿಮ್ಗೆ. ಸೊ ಇದು ಎರಡೂ ಕೂಡ ಝೋನ್ ಏನುಂಟು, ಇದು ಬ್ಯಾಲೆನ್ಸ್ ಆಗಿರ್ಬೇಕು. ಇದು ಬ್ಯಾಲೆನ್ಸ್ ಆಗಿದ್ದಾಗ ಇದು ಎರಡೇ ಝೋನ್ ಇರುವಂತದ್ದು, ಅತ್ತೆ ಮತ್ತೆ ಸೊಸೆ. ಅತ್ತೆ ಸೌತ್ ಈಸ್ಟ್ ಅಲ್ಲಿ ಇರ್ತಾರೆ, ಸೊಸೆ ನಾರ್ತ್ ವೆಸ್ಟ್ ಅಲ್ಲಿ ಇರ್ತಾರೆ. ಯಾಕಂದ್ರೆ ಸೊಸೆ ಹೊಸದಾಗಿ ಬಂದವರು, ಅತ್ತೆ ಮೊದಲಿನಿಂದ ಇದ್ದವರು, ಇಲ್ಲಿನೇ ಕೂತು ಅಡುಗೆ ಮಾಡ್ತಾ ಇರ್ತಾರೆ ಅತ್ತೆ, ರೈಟ್ ತಾನೆ, ಇದ್ದವ್ರು ಅಲ್ಲಿನೇ. ಅದಕ್ಕೋಸ್ಕರ ಈ ಎರಡು ಝೋನ್ ಅನ್ನ ಬ್ಯಾಲೆನ್ಸ್ ಮಾಡಿ ಇಡ್ಬೇಕಾಗುತ್ತೆ. ನಿಮ್ಮ ಸೌತ್ ಈಸ್ಟ್ ಕಟ್ಟಾಯ್ತು, ಸೌತ್ ಈಸ್ಟ್ ಅಲ್ಲಿ ಟಾಯ್ಲೆಟ್ ಬಂತು, ಸೌತ್ ಈಸ್ಟ್ ಅಲ್ಲಿ ಬಾತ್ರೂಮ್ ಬಂತು, ಸೌತ್ ಈಸ್ಟ್ ಅಲ್ಲಿ ಬಾವಿ ಬಂತು, ಸೌತ್ ಈಸ್ಟ್ ಪಾರ್ಟ್ ತಗ್ಗಾಯ್ತು, ಓಕೆ, ಸೌತ್ ಈಸ್ಟ್ ಅಲ್ಲಿ ಬ್ಲೂ ಕಲರ್ ಬಂತು, ಸೌತ್ ಈಸ್ಟ್ ಅಲ್ಲಿ ಬ್ಲ್ಯಾಕ್ ಕಲರ್ ಬಂತು. ಸೊ ನಿಮ್ಗೆ ಸಮಸ್ಯೆ ಬಿಟ್ಟದ್ದಲ್ಲ, ಸಮಸ್ಯೆ ಕ್ರಿಯೇಟ್ ಆಗುತ್ತೆ. ಸೊ ಅದನ್ನೆಲ್ಲವನ್ನು ಕೂಡ ಸರಿ ಮಾಡಬೇಕಾದಂತ ಅನಿವಾರ್ಯತೆ ಉಂಟು ನಿಮ್ಮ ಪಾಲಿಗೆ ಅಲ್ವಾ. ಟಾಯ್ಲೆಟ್ ಇದೆ, ಸೊ ನಿಮಗೆ ಕಾಪರ್ ವೈರ್ ಸಿಗುತ್ತೆ, ಕಾಪರ್ ಸ್ಟ್ರಿಪ್ ಸಿಗುತ್ತೆ, ಅದನ್ನ ವರ್ಟಿಕಲ್ ರೀತಿಯಲ್ಲಿ ಅದನ್ನ ಟಾಯ್ಲೆಟ್ನ ಸುತ್ತ ಇನ್ಸ್ಟಾಲ್ ಮಾಡಿ. ಮೇ ಬಿ ಟಾಯ್ಲೆಟ್ನಿಂದ ಬರ್ತಕ್ಕಂಥ ಸ್ವಲ್ಪ ಸಮಸ್ಯೆ ನಿವಾರಣೆ ಆಗಿದೆ, ಪೂರ್ತಿ ಅಂತೂ ಆಗಲ್ಲ ಬಿಡಿ ಅಲ್ವಾ. ಪೂರ್ತಿ ಅದು 100% ಆಗುತ್ತೆ ನೋ, ಅದೊಂದು 30 to 40% ಆಗುತ್ತೆ ಅಷ್ಟೇ. ಅದರ ಅರ್ಥ ಏನಂದ್ರೆ ಅಲ್ಲಿ ಟಾಯ್ಲೆಟ್ ಮಾಡ್ಕೊಳ್ಳಿಕ್ಕೇನಿಲ್ಲ ಅಂತ, ಸೌತ್ ಈಸ್ಟ್ ಅಲ್ಲಿ ಟಾಯ್ಲೆಟ್ ಬರಲೇಬಾರ್ದು ಅಂತ, ಅದಕ್ಕೋಸ್ಕರ ಹಾಗೆ. ಅರ್ಥ ಆಯ್ತು ಈಗ, ಓಕೆನಾ? ಹಾಗಾದ್ರೆ ನಾರ್ತ್ ವೆಸ್ಟ್ ಮತ್ತೆ ಸೌತ್ ಈಸ್ಟ್ ಕಾರ್ನರ್ ನಿಮ್ಮ ಮನೆಯಲ್ಲಿ ಬ್ಯಾಲೆನ್ಸ್ ಸ್ಟೇಜ್ ಅಲ್ಲಿ ಇರಬೇಕು. ಮನೆಯ ಬಣ್ಣ ಕ್ರೀಮ್ ಕಲರ್ಗೆ ಟರ್ನ್ ಮಾಡಿ, ಕೆನೆಯ ಬಣ್ಣಕ್ಕೆ. ನಿಮಗೆ ನಂಬರ್ ಹೇಳಿಕೊಡ್ತೇನೆ, L105, ಇದು ಪೇಂಟ್ನ ನಂಬರ್. ಯಾವುದ್ರಲ್ಲಿ? ಇದು ಏಷ್ಯನ್ ಪೇಂಟ್ ಅಲ್ಲಿ.
Asian Paint. Okay, Asian Paint ಅಲ್ಲಿ ಈ ನಂಬರ್ನ ಕಲರ್ನ ತಂದು ಮನೆಗೆ ಕೊಡ್ಬೋದು ಒಳಗಡೆ. ಅದರಲ್ಲಿ ನಿಮಗೆ ಲೋ ಲೆವೆಲ್ ಇಂದ ಹೈ ಲೆವೆಲ್ ವರೆಗೆ ಕಲರ್ ಇದೆ, ಅದನ್ನು ತಂದು ಹಾಕ್ಬೋದು. ಈಗ ನಾನು ಇದು ಏಷ್ಯನ್ ಪೇಂಟ್ ಅಲ್ಲಿ ಮಾತ್ರ ನಿಮ್ಗೆ ಹೇಳಿದ್ದು. ಈಗ ಇದೇ ಬಣ್ಣ ಬೇರೆ ಬೇರೆ ಕಂಪನಿಯ ಇದ್ರಲ್ಲಿ ಸಿಗ್ಬೋದು ನಿಮ್ಗೆ ಅಲ್ವಾ? ಏಷ್ಯನ್ ಪೇಂಟ್ ಬಿಟ್ಟು ಬೇರೆ ಬೇರೆ ಇದ್ರಲ್ಲಿ ಸಿಗ್ಬೋದು ನಿಮ್ಗೆ, ಏನು ತೊಂದರೆ ಇಲ್ಲ, ಅಲ್ಲಿಂದ ತಂದು ಹಾಕ್ಬೋದು ನೀವು. ಬಟ್ ಇದು ಏಷ್ಯನ್ ಪೇಂಟ್ ನ ನಂಬರ್ ಇದೆ, ಈ ನಂಬರ್ನ ಬಣ್ಣವನ್ನು ನಾವು ಹೆಚ್ಚಾಗಿ ರೆಕಮೆಂಡ್ ಮಾಡ್ತೇವೆ. ಯಾರು ಕೂಡ ತಂದು ಹಾಕ್ಬೋದು, ಅದು ಕೆನೆ ಬಣ್ಣದಲ್ಲಿರುತ್ತೆ, ಅದು ಬಹಳ ಫೇವರಬಲ್ ಆಗುತ್ತೆ. ಹಾಗಾದ್ರೆ ನಿಮ್ಗೆ ಗೊತ್ತಾಯ್ತು ಈಗ ವಾಸ್ತುವಿನಲ್ಲಿ ಏನ್ ಸಮಸ್ಯೆ ಇದ್ರೆ ನಿಮ್ಮ ಅತ್ತೆ ಸೊಸೆ ಜಗಳ ಕ್ರಿಯೇಟ್ ಆಗುತ್ತೆ, ಏನ್ ಸರಿ ಮಾಡ್ಬೇಕು ಹೇಳಿದ್ದೇನೆ. ಅರ್ಥ ಮಾಡ್ಕೊಂಡ್ರೆ ತುಂಬಾ ಚೆನ್ನಾಗಿರ್ತದೆ. ವಿಡಿಯೋವನ್ನು ಪೂರ್ತಿ ನೋಡದೆ ಎಲ್ಲೋ ಕಮೆಂಟ್ ಹಾಕ್ಲಿಕ್ಕೆ ಹೋಗಬೇಡಿ, ಓಕೆನಾ? ಪೂರ್ತಿ ನೋಡಿ ಕಮೆಂಟ್ ಹಾಕಿ, ಅದು ಬಹಳ ಫೇವರಬಲ್ ಆಗುತ್ತೆ. ಅಲ್ಲ, ಕೆಲವರು ಏನ್ ಮಾಡ್ತಾರೆ, ಒಂದೆರಡು ಶಬ್ದ ನೋಡ್ತಾರೆ, ಮತ್ತೆ ಏನೋ ಬಂದು ಬಾಯಿಗೆ ಬಂದ ಹಾಗೆ ಬರೀತಾರೆ. ಸೊ ಇದು ಒಳ್ಳೆ ಲಕ್ಷಣ ಅಲ್ಲ. ಪೂರ್ತಿಯಾಗಿ ನೋಡಿ ಅದರ ಬಗ್ಗೆ ವಿಮರ್ಶೆ ಮಾಡಿ ಬರೆಯುವುದುಂಟಲ್ವಾ, ಅದು ಆರೋಗ್ಯಕರ, ಅದು ಬಹಳ ಫೇವರಬಲ್ ಆಗುತ್ತೆ. ಆವಾಗ ನೀವು ಬೈದ್ರು ಕೂಡ ನಾನು ಕೇಳಿಸ್ಕೊಳ್ತೇನೆ, ಯಾಕಂದ್ರೆ ನಿಮಗೆ ವಿಷಯ ಗೊತ್ತಿದೆ ಅದು ಏನು ಅಂತ. ಅರ್ಥ ಆಯ್ತಾ ನಿಮಗೆ? ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ಸುಮ್ಮನೆ ಏನೇನೋ ಮಾಡಿ ಬರ್ಲಿಕ್ಕೆ ಹೋಗಬೇಡಿ ಅಲ್ವಾ? ಅದಕ್ಕೆ ಇದನ್ನ ಅನಲೈಸ್ ಮಾಡಬೇಕು ನೀವು. ನಾನು ಹೇಳಿದ್ದು ಏನು ಉಂಟು, ಮನೆಯಲ್ಲಿ ಉಂಟಾ ಇಲ್ವಾ, ಆಗುತ್ತಾ ಇಲ್ವಾ, ಸರಿ ಮಾಡ್ಕೊಳ್ಬೇಕಾ ಬೇಡವಾ, ಅಥವಾ ಇದು ಗೊತ್ತಾಗುತ್ತೆ ನಿಮ್ಗೆ ಅಲ್ವಾ? ಹಾಗಾದ್ರೆ ನಾರ್ಮಲ್ ವೇಯಲ್ಲಿ ಹೇಳಿಕೊಟ್ಟಿದ್ದೇನೆ, ಇದನ್ನ ಹೇಗೆ ನೀವು ಸರಿ ಮಾಡ್ಕೊಳ್ಬೋದಂತ ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ತುಂಬಾನೇ ಚೆನ್ನಾಗಿರುತ್ತೆ. ಅತ್ತೆ ಸೊಸೆ ಜಗಳಕ್ಕೆ ಸಂಬಂಧಪಟ್ಟಂತೆ ವಾಸ್ತುವಿನ ಪಾರ್ಟ್ ಏನಿದೆ ನಿಮ್ಗೆ ಗೊತ್ತಾಯ್ತು ಈಗ, ಓಕೆನಾ? ಇನ್ನು ನಾನು ಒಂದು ಮುಖ್ಯವಾಗಿ ಏನ್ ಬೇಕು ಅದನ್ನ ಮಾತ್ರ ಹೇಳಿದ್ದೇನೆ, ಓಕೆ. ಬೇರೆ ಕೂಡ ದೋಷಗಳು ಇರ್ಬೋದು, ಸಮಸ್ಯೆಗಳು ಬರ್ಬೋದು, ಅದರ ಮುಖಾಂತರ ಕೂಡ ತೊಂದರೆಗಳು ಕ್ರಿಯೇಟ್ ಆಗ್ಬೋದು, ಓಕೆ, ಅರ್ಥ ಆಯ್ತು. ಈಗ ನೆಕ್ಸ್ಟ್ ಈಗ ನಿಮ್ಮ ನಿಮ್ಮ ಜಾತಕದಲ್ಲಿ, ಅದರಲ್ಲೂ ಕೂಡ ಸ್ತ್ರೀಯ ಜಾತಕ, ಆ ಸ್ತ್ರೀಯ ಜಾತಕದಲ್ಲಿ ಅತ್ತೆಗೆ ಸಂಬಂಧಪಟ್ಟಂತಹ ಭಾವ ಬಂದು ಯಾವುದು? ಅದು ಬಂದು ನಿಮ್ಮ 10th house, 10ನೇ ಮನೆ. ಯಾಕಂದ್ರೆ ನಿಮ್ಮ 7ನೇ ಮನೆ ನಿಮ್ಮ ಪಾರ್ಟ್ನರ್ ಅಂದ್ರೆ ನಿಮ್ಮ ಗಂಡ, ಆ ಗಂಡನ ತಾಯಿ ಅಂದಾಗ 7ನೇ ಮನೆಯಿಂದ 4ನೇ ಮನೆ, ನಿಮ್ಮ ಲಗ್ನಕ್ಕೆ ಅದು 10ನೇ ಮನೆ. ಅಲ್ಲಿ ನ್ಯಾಚುರಲ್ ಆಗಿ ಶನಿ ಮಹಾರಾಜ ಇರ್ತಾನೆ. ಹಾಗಾದ್ರೆ ಯಾವ ಸ್ತ್ರೀಯರ ಜಾತಕದಲ್ಲಿ ಶನಿ ಮಹಾರಾಜ ಅಫ್ಲಿಕ್ಷನ್ ನಲ್ಲಿ ಇರ್ತಾನೆ, ಪೀಡನೆಗೆ ಒಳಗಾಗಿರ್ತಾನೆ, ಪೀಡೆಗೆ ಒಳಗಾಗಿರ್ತಾನೆ ಯಾವುದೋ ಒಂದು ರೂಪದಲ್ಲಿ, ಅಂಥವ್ರಿಗೆ ಅತ್ತೆಯ ಕಾಟ ಬರುವ ಸಾಧ್ಯತೆ ಜಾಸ್ತಿ. ಅತ್ತೆಯಿಂದ ಸಮಸ್ಯೆಗಳಾಗ್ಬೋದು, ಖುದ್ದು ಕೂಡ ಸಮಸ್ಯೆನೇ ಇರ್ಬೋದು. ಯಾಕಂದ್ರೆ ಯಾವಾಗ ಶನಿ ತನ್ನ ಬಲ ಕಳ್ಕೊಳ್ತಾನೆ ಆವಾಗ ನಿಮ್ಮ ಬಿಹೇವಿಯರ್ ಅಲ್ಲಿ ಏನಾಗುತ್ತೆ, ಒಂಥರ ನೀಚತನ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮಲ್ಲಿ ಆ ಪ್ರಬುದ್ಧತೆ ಎಂಬುದೇನುಂಟು ಅದು ಮುಗಿದೋಗುತ್ತೆ. ನೀವು ಹಿರಿಯರು ಕಿರಿಯರು ಅಂತ ನೋಡಲ್ಲ, ಒಟ್ಟಾರೆ ಮಾತಾಡ್ಲಿಕ್ಕೆ ಶುರು ಮಾಡ್ತೀರಾ. ಸೊ ಇದರಿಂದ ಕೂಡ ಏನಾಗುತ್ತೆ, ನಿಮಗೆ ಅತ್ತೆಯ ಜೊತೆಗೆ ಫೈಟಿಂಗ್ ಸ್ಟಾರ್ಟ್ ಆಗುತ್ತೆ, ತೊಂದರೆ, ಯಾಕಂದ್ರೆ ಅವ್ರಿಗೆ ರೆಸ್ಪೆಕ್ಟೇ ಮಾಡಲ್ಲ ನೀವು. ಸೊ ಈ ಪರಿಸ್ಥಿತಿ ಕ್ರಿಯೇಟ್ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ. ಓಕೆ, ನಿಮ್ಮ ಜಾತಕದಲ್ಲಿ, ಅದು ಸ್ತ್ರೀಯರ ಜಾತಕದಲ್ಲಿ ಶನಿ ಮೇಷರಾಶಿಯಲ್ಲಿ ನೀಚನಾಗ್ಬಿಟ್ಟ, ಅಥವಾ ಶನಿ ಕುಜನ್ ಜೊತೆ ಬಂದ, ಶನಿ ರಾಹು ಜೊತೆಗೆ ಬಂದ, ಶನಿ ಕೇತು ಜೊತೆಗೆ ಬಂದ, ಯಾವುದೋ ಒಂದು ರೂಪದಲ್ಲಿ ಅಫ್ಲಿಕ್ಷನ್ಗೆ ಒಳಗಾಗ್ಬಿಟ್ಟ ಶನಿ, ಆವಾಗ ಸಮಸ್ಯೆ ಆಗ್ಬೋದು ನಿಮಗೆ. ಆನಂತರ 10ನೇ ಮನೆ ಕೂಡ ನೋಡ್ಕೊಳ್ಬೇಕು. ಅಲ್ಲಿ ನ್ಯಾಚುರಲ್ ಆಗಿ ಮಕರ ರಾಶಿ ಬರುತ್ತೆ. ಹಾಗಾದ್ರೆ ಮಕರ ರಾಶಿಯಲ್ಲಿ ಏನು ಇನ್ಫ್ಲುಯೆನ್ಸ್ ಉಂಟು, ಏನು ಮ್ಯಾಲಿಫಿಕ್ ಇನ್ಫ್ಲುಯೆನ್ಸ್ ಇದೆ, ಯಾವುದೆಲ್ಲ ಮ್ಯಾಲಿಫಿಕ್ ಪ್ಲಾನೆಟ್ಸ್ ಅಲ್ಲಿ ಉಂಟು ಅಥವಾ ಅದನ್ನ ಇನ್ಫ್ಲುಯೆನ್ಸ್ ಮಾಡ್ತಾ ಉಂಟು ನಿಮ್ಮ 10ನೇ ಮನೆಯನ್ನ, ಅಂದ್ರೆ ಮಕರ ರಾಶಿನ, ಆಗ ಕೂಡ ಏನಾಗುತ್ತೆ ನಿಮ್ಗೆ ಅತ್ತೆಯಿಂದ ಸಮಸ್ಯೆ ಕ್ರಿಯೇಟ್ ಆಗುತ್ತೆ. ಅರ್ಥ ಮಾಡ್ಕೊಳ್ಬೇಕು ಇದನ್ನ.
ಓಕೆ, ಹಾಗಾದ್ರೆ ನೋಡಿ ಅಲ್ಲೇನು ಯಾಕೆ ಪ್ರಾಬ್ಲಮ್? ಯಾಕಂದ್ರೆ ನಿಮ್ಮ ಬಿಹೇವಿಯರ್ ಸರಿ ಇಲ್ಲ, ನೀವು ಮಾತಾಡುವ ರೀತಿ ಸರಿ ಇಲ್ಲ, ನಿಮ್ಮಲ್ಲಿ ಪ್ರಬುದ್ಧತೆ ಇಲ್ಲ, ಹೇಗೆ ರೆಸ್ಪೆಕ್ಟ್ ಮಾಡ್ಬೇಕಂತ ಗೊತ್ತಾಗುದಿಲ್ಲ. ಶನಿ ಅಂದ್ರೆ ಸೇವಕ. ಹಾಗಾದ್ರೆ ಆ ಸೇವಕ ವರ್ಗದವರು ಮಾತಾಡೋದಕ್ಕಿಂತಲೂ ಕಡೆಯಾಗಿ ಮಾತಾಡ್ತೀರಾ, ಹೀಯಾಳಿಸಿ ಮಾತಾಡ್ತೀರಾ, ಅದಕ್ಕೇನಾಗುತ್ತೆ? ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ. ಓಕೆನಾ? ಅರ್ಥ ಆಯ್ತು. ಇದರಲ್ಲಿ ಲಗ್ನ ಚೇಂಜ್ ಆದಾಗ 10th house ಕೂಡ ಚೇಂಜ್ ಆಗುತ್ತೆ. ಆವಾಗ ಅತ್ತೆಗೆ ಸಂಬಂಧಪಟ್ಟದ ಪ್ಲಾನೆಟ್ಸ್ ಕೂಡ ಚೇಂಜ್ ಆಗುತ್ತೆ. But Shani is the major planet. Shani ಚೆನ್ನಾಗಿರ್ಲೇಬೇಕು, ಇದು 100%. 10th house ಚೆನ್ನಾಗಿರ್ಬೇಕು, 10th house ಅಧಿಪತಿ ಚೆನ್ನಾಗಿರ್ಬೇಕು. ಲಗ್ನ ಚೇಂಜ್ ಆದಾಗ ಅದು ವಿಷಯ ಬೇರೆ. ಅದ್ರ ಜೊತೆಗೆ ಶನಿ ಅಂತೂ ಪರ್ಫೆಕ್ಟ್ ಆಗಿರ್ಬೇಕು. ಯಾಕಂದ್ರೆ ಶನಿ ನ್ಯಾಚುರಲ್ ಕಾರಕ, ನ್ಯಾಚುರಲ್ ಅಧಿಪತಿ ನಿಮ್ಮ ಅತ್ತೆಗೆ ಸಂಬಂಧಪಟ್ಟಂತೆ. ಅದಕ್ಕೋಸ್ಕರ ಅದನ್ನ ಯಾವಾಗ ಸರಿ ಮಾಡ್ಕೊಳ್ತೀರಾ? ಹಾಗೆ ಶನಿಯನ್ನ ಸರಿ ಮಾಡುವುದೇ ಮೊದಲನೇದಾಗಿ ಪ್ರಬುದ್ಧತೆಯನ್ನ ಬೆಳೆಸ್ಕೊಳ್ಳಿ. ನಿಮ್ಗೆ ಗೊತ್ತಿರಬೇಕು ಯಾರ ಜೊತೆ ಮಾತಾಡ್ತಾ ಇದ್ದೀರಿ ನೀವು. ಅತ್ತೆಯನ್ನ ತಾಯಿ ತರ ನೋಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ. ಆವಾಗ ಏನಾಗುತ್ತೆ, ಅದು ಎಲ್ಲೋ ಒಂದ್ ಕಡೆ ಅದರ ಇಂಪ್ಯಾಕ್ಟ್ ಚೇಂಜ್ ಆಗುತ್ತೆ. ಅತ್ತೆ ಕೂಡ ಸೊಸೆಯನ್ನ ಮಗಳ ತರ ನೋಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿದಾಗ ಆಗ ಇಂಪ್ಯಾಕ್ಟೇ ಚೇಂಜ್ ಆಗುತ್ತೆ. ಮೇ ಬಿ ಅದನ್ನ ನೀವು ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಅಂತೂ ಮಾಡ್ಬೇಕು. ಓಕೆನಾ? ಇನ್ನು ಅತ್ತೆಯ ಜಾತಕ, ಈಗ ಸೊಸೆಯ ಜಾತಕ ಹೇಳಿದೆ ನಿಮ್ಗೆ, ಅಂದ್ರೆ ಬಂದವರ ಜಾತಕ, ಸ್ತ್ರೀಯರ ಜಾತಕ, ಸೊಸೆಯ ಜಾತಕ. ಸೊ 10,000 ಅತ್ತೆಗೆ ಸಂಬಂಧಪಟ್ಟದ್ದು. ಹಾಗಾದ್ರೆ ಅತ್ತೆಗೆ ಸೊಸೆ ಯಾರಾಗ್ತಾರೆ? ನಿಮ್ಮ ಜಾತಕದ 11th lord, 11ನೇ ಮನೆ ಅಧಿಪತಿ. ಯಾಕಂದ್ರೆ 5ನೇ ಮನೆ ನಿಮ್ಮ ಮಗ ಆದ್ರೆ, ಮಕ್ಕಳು ಅಂತ ಆದಾಗ, ಮಗ ಅಂತ ಆದಾಗ ಅದರ ಅಪೋಸಿಟ್ ಹೌಸ್ ಏನಿದೆ 11th house, 11ನೇ ಮನೆ, ಅದು ನಿಮ್ಮ ಮಗನ ಪಾರ್ಟ್ನರ್. ಓಕೆ, ಅಲ್ಲಿ ಕೂಡ ನ್ಯಾಚುರಲ್ ಅಧಿಪತಿ ಯಾರು ಬರ್ತಾರೆ? ಅಲ್ಲಿ ಶನಿನೇ ಬರುದು ಅಲ್ಲಿ ಕೂಡ. ಹಾಗಾದ್ರೆ ಇಬ್ಬರಿಗೂ ಕೂಡ ಶನಿ ಇಂಪ್ಯಾಕ್ಟ್ ಬಂತು ಈಗ. ಹಾಗಾದ್ರೆ ಯಾರ್ದಾದ್ರು ಜಾತಕದಲ್ಲಿ ಶನಿ ಸರಿ ಇಲ್ಲ ಅಂದಾಗ ಏನಾಗುತ್ತೆ? ಶನಿ ಎಲ್ಲರಿಗೂ ಸರಿಯಾಗಿ ದೊರೆಯುವುದಿಲ್ಲ ತಾನೇ, ಎಲ್ಲ ಅದು ಅದೃಷ್ಟವಂತರಿಗೆ ಬಂದಿರ್ತದೆ, ಇಲ್ಲಾಂದ್ರೆ ಸಮಸ್ಯೆ ಸಮಸ್ಯೆನೇ ಅದು ಅಲ್ವಾ? ಹಾಗಾದ್ರೆ ಎಲ್ಲೋ ಒಂದ್ ಕಡೆ ಇಬ್ಬರ ಜಾತಕದಲ್ಲಿ ಕೂಡ ಶನಿ ಅಫ್ಲಿಕ್ಷನ್ಗೊಳಗಾದ ಅತ್ತೆ ಮತ್ತೆ ಸೊಸೆಯಿಂದ ಸಮಸ್ಯೆಯನ್ನು ಅನುಭವಿಸ್ಬೇಕಾಗುತ್ತೆ. ಈ ಅತ್ತೆಗೆ ಮಗನನ್ನ ಬಿಡ್ಲಿಕ್ಕೆ ಆಗಲ್ಲ. ಇಲ್ಲಿ ಸೊಸೆಗೆ ಪಾಪ ಗಂಡ, ಅವನನ್ನ ಏನು ಮಾಡ್ಲಿಕ್ಕೆ ಇಲ್ಲ, ಅಥವಾ ಅವನಿಗೆ ಏನೋ ಹೇಳ್ಬೇಕಾಗಿದೆ. ಒಟ್ಟಾರೆ ನೋಡ್ಲಿಕ್ಕೆ ಹೋದ್ರೆ ಗಂಡಂದ್ರೆ ಇಲ್ಲಿ ಸ್ಯಾಂಡ್ವಿಚ್ ಆಗ್ಬಿಡ್ತಾರೆ. ಇದು ಪರಿಸ್ಥಿತಿ. ಹಾಗಾದ್ರೆ ಶನಿಯನ್ನ ಇಬ್ರು ಕೂಡ ಸರಿಯಾಗಿ ಇಟ್ಕೊಂಡಾಗ, ಅತ್ತೆ ಮತ್ತೆ ಸೊಸೆ, ಹೇಗೆ ಶನಿಯನ್ನ ಸರಿಯಾಗಿ ಇಟ್ಕೊಳ್ಳುವುದು? ನಿಮ್ಮ ಮನೆಯಲ್ಲಿ ಯಾರಾದ್ರೂ ನೌಕರಿ ಮಾಡ್ಲಿಕ್ಕೆ ಬರ್ತಾರೆ, ಮನೆ ಕೆಲಸ ಮಾಡ್ಲಿಕ್ಕೆ ಬರ್ತಾರೆ, ಅವ್ರಿಗೆ ತಿಂಗಳಿಗೆ ಸ್ಯಾಲ್ರಿಯಲ್ಲಿ ಬಡೋತ್ರಿ ಮಾಡಿ, ಇನ್ಕ್ರೀಸ್ ಮಾಡಿ ಕೊಡಿ, ಅವರ ಮುಖದಲ್ಲಿ ನಗು ಮೂಡಿಸಿ, ಅವ್ರಿಗೆ ಏನ್ ಬೇಕೋ ಸ್ವಲ್ಪ ಸಹಾಯ ಮಾಡಿ, ಊಟ ತಿಂಡಿ ಎಲ್ಲ ನೀವೇನ್ ತಿಂತೀರಾ ಅದನ್ನೇ ಕೊಡ್ಲಿಕ್ಕೆ ಪ್ರಯತ್ನ ಮಾಡಿ. ಓಕೆ, ಸೊ ಒಂದು ಸಣ್ಣ ಮಟ್ಟಿನ ಪರಿಹಾರ ಅಲ್ಲಿಂದ ಆಗುತ್ತೆ. ಇನ್ನು ಬೇಕಾದ್ರೆ ಅತ್ತೆ ಸೊಸೆ ಇಬ್ಬರು ಸೇರಿಕೊಂಡು ಅನಾಥಾಶ್ರಮಕ್ಕೆ ಹೋಗಿ ಅಲ್ಲಿ ಅವ್ರಿಗೆ ಫುಡ್ ಕೊಟ್ಟು, ಅವ್ರ ಜೊತೆ ಕುಳಿತು ಮಾತಾಡಿ, ಅವರ ಮುಖದಲ್ಲಿ ನಗು ಕಂಡು ಅನಾಥಾಶ್ರಮದಲ್ಲಿರುವ ಆವಾಗ ಬಂದ್ರು ಕೂಡ ಏನಾಗುತ್ತೆ, ಶನಿ ಮಹಾರಾಜನ ಒಂದು ಬ್ಯಾಡ್ ಇಂಪ್ಯಾಕ್ಟ್ ಖತಮ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಶನಿ ಮಹಾರಾಜನ ಬ್ಯಾಡ್ ಇಂಪ್ಯಾಕ್ಟ್ ಮುಗಿದೋಯ್ತು, ಅತ್ತೆ ಮತ್ತೆ ಸೊಸೆ ಮಧ್ಯೆ ಇರುವಂತ ಜಗಳ ಕೂಡ ಮುಗಿಲಿಕ್ಕೆ ಸ್ಟಾರ್ಟ್ ಆಯ್ತು. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಓಕೆನಾ? ಸೊ ಇಲ್ಲಿಂದಲೇ ಎಲ್ಲ ಸಮಸ್ಯೆಗೆ ಪರಿಹಾರ ಉಂಟು. ಬಟ್ ಒಂದು ನಮ್ಗೊಂದು ಪೇಷನ್ಸ್ ಬೇಕು, ತಾಳ್ಮೆ ಬೇಕು, ದೂರದೃಷ್ಟಿ ಬೇಕು. ಆವಾಗ ಇದನ್ನ ಮಾಡ್ಕೊಂಡಾಗ ಅದು 100% ವರ್ಕ್ ಆಗುತ್ತೆ ನಿಮ್ಗೆ. ಅರ್ಥ ಆಯ್ತಾ? ಯಾಕಂದ್ರೆ ಸೊಲ್ಯೂಷನ್ ಏನಿದೆ ಅದು ಪ್ಲಾನೆಟ್ರಿ ಪೊಸಿಷನ್ ಅನ್ನ ಸರಿ ಮಾಡ್ಕೊಳ್ಳೋದೇ ಒಂದು ಸೊಲ್ಯೂಷನ್, ಆ ಪ್ಲಾನೆಟ್ ಅನ್ನ ಖುಷಿಪಡಿಸುವುದೇ ಒಂದು ಸೊಲ್ಯೂಷನ್, ಆ ಪ್ಲಾನೆಟ್ಗೆ ಬಲ ತುಂಬುವುದೇ ಒಂದು ಸೊಲ್ಯೂಷನ್. ಇದು ಬಹಳ ಫೇವರಬಲ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ ನಿಮಗೆ. ನ್ಯಾಚುರಲ್ ಆಗಿ ಹೇಗೆ ಸಮಸ್ಯೆ ಕ್ರಿಯೇಟ್ ಆಗುತ್ತೆ ಹೇಳಿಕೊಟ್ಟಿದ್ದೇನೆ, ಅರ್ಥ ಮಾಡ್ಕೊಳ್ಳಿ. ಶನಿ ಅಫ್ಲಿಕ್ಷನ್ ನಿಮ್ಗೆ ಜಾಸ್ತಿ ಸಮಸ್ಯೆಯನ್ನು ಕ್ರಿಯೇಟ್ ಮಾಡಬಲ್ಲದು, ಓಕೆನಾ? ಈಗ ಅತ್ತೆಯ ಜಾತಕದಲ್ಲಿ ಕೂಡ ಶನಿ ಸರಿ ಇಲ್ಲ ಅಂದಾಗ ಬರುವಂತ ಸೊಸೆಯಿಂದ ಪ್ರಾಬ್ಲಮ್ ಉಂಟಂತ ಮೊದಲೇ ಗೊತ್ತಿರ್ಬೇಕು ಅವ್ರಿಗೆ. ಹಾಗಾದ್ರೆ ಅವರು ಮೊದಲೇ ಶನಿಯನ್ನ ಸರಿ ಮಾಡ್ಲಿಕ್ಕೆ ನೋಡ್ಬೇಕು. ಆವಾಗ ಬರುವಂತ ಸೊಸೆ ಕೂಡ ಚೆನ್ನಾಗಿಯೇ ಬರ್ಬೋದು, ಏನೂ ತೊಂದರೆ ಇಲ್ಲ. ಅದೇ ರೀತಿ ನೀವೇನು ಮದುವೆ ಮಾಡಿ ಮಗಳನ್ನ ಕಳಿಸ್ತಾ ಇದ್ದೀರಾ ಅಥವಾ ಮಗಳ ಜಾತಕದಲ್ಲಿ ಶನಿಯನ್ನ ಚೆಕ್ ಮಾಡಿ, ಶನಿಯ ಇಂಪ್ಯಾಕ್ಟ್ ಏನಿದೆ ಮಗಳಿಗೆ ಹೇಳಿಕೊಡಿ, ಯಾವ ರೀತಿ ಮಾತಾಡಬೇಕು, ಯಾವ ರೀತಿ ಇರಬೇಕು, ಯಾವ ರೀತಿ ಪ್ರಬುದ್ಧತೆಯನ್ನು ಬೆಳೆಸ್ಕೊಳ್ಬೇಕು, ಅಥವಾ ಸೇವೆ ಮಾಡಬೇಕು, ಅಥವಾ ಯಾರೆಲ್ಲ ಬಡ ವರ್ಗದವರಿದ್ದಾರೆ, ಕೆಳ ವರ್ಗದವರಿದ್ದಾರೆ, ಕಾರ್ಮಿಕ ವರ್ಗದವರಿದ್ದಾರೆ, ಸೇವಕ ವರ್ಗದವರಿದ್ದಾರೆ, ಅವರಿಗೆ ಹೆಲ್ಪ್ ಮಾಡೋದ್ರ ಮುಖಾಂತರ ಕೂಡ ಶನಿಯನ್ನ ಬಹಳ ಬೇಗನೆ ಸರಿ ಮಾಡ್ಕೊಳ್ಳಿಕ್ಕೆ ನಮ್ಮಿಂದ ಸಾಧ್ಯತೆ ಉಂಟು, ಎಲ್ಲರಿಂದ ಕೂಡ ಸಾಧ್ಯತೆ ಉಂಟು. ಅರ್ಥ ಮಾಡ್ಕೊಳ್ಳಿ. ನನ್ನ ಜಾತಕದಲ್ಲಿ ಖುದ್ದು ಶನಿ ನೀಚ ಅಲ್ವಾ, ಅತ್ತೆ ಹೇಗೆ ಸಿಗ್ತಾರೆ ಹೇಳಿ ಅಲ್ವಾ? ಪಾಪದವ್ರೆ, ತೊಂದರೆ ಇಲ್ಲ, ಬಟ್ ಒಂದು ಮಿಲಾವಟ್ ಅಂತ ಅಷ್ಟು ಚೆನ್ನಾಗಿರ್ತಾ ಇರ್ಲಿ. ಓಕೆ, ಮತ್ತೆ ಶನಿ ಸರಿಯಾಗ್ಬಿಟ್ಟ, ಅತ್ತೇನು ಸರಿಯಾದ್ರು, ನಾವು ಸರಿಯಾದ್ವಿ ಎಲ್ಲ. ಯಾಕೆ ಶನಿ ಸರಿಯಾದ? ಯಾಕಂದ್ರೆ ನನ್ನ ಜೊತೆ ಒಂದಷ್ಟು ಜನ ಕೆಲಸ ಮಾಡ್ತಾರೆ, ಅವ್ರಿಗೆ ಯಾವುದೇ ಕಾರಣಕ್ಕೂ ಯಾವುದಕ್ಕೂ ಕಡಿಮೆ ಮಾಡಲ್ಲ ನಾನು. ನನ್ನ ಜೊತೆನೆ ಊಟ ಮಾಡ್ತಾರೆ, ನನ್ನ ಜೊತೆನೆ ತಿರುಗ್ತಾರೆ, ನಾನೇನ್ ತಿಂತೀನಿ ಅದನ್ನೇ ತಿನ್ನಿಸ್ತೇನೆ ಅಲ್ವಾ? ಸ್ಯಾಲ್ರೀಸ್ ತಿಂಗಳಿಗಿಂತ ಮೊದಲೇ ಕೊಟ್ಟು ಬಿಡ್ತೇನೆ, ಅವ್ರು ಖುಷಿಯಾಗಿದ್ದಾರೆ. ಅದಕ್ಕೋಸ್ಕರ ಏನ ಶನಿಯ ಒಂದು ನೀಚತನದ ಫಲ ನನ್ಗೆ ಈಗ ಅದು ಇಂಪ್ಯಾಕ್ಟ್ ಆಗ್ತಾ ಇಲ್ಲ. ಇದು ಪ್ರಾಕ್ಟಿಕಲ್ ಆಗಿ ನಾನು ನೋಡಿರುವಂಥದ್ದು, ಅರ್ಥ ಮಾಡ್ಕೊಳ್ಳಿ. ಖುದ್ದು ನನ್ನ ಜಾತಕ, ಓಕೆನಾ? ಸೊ ನಿಮ್ಮ ಜಾತಕದಲ್ಲಿ ಕೂಡ ಶನಿ ಯಾವುದೇ ಒಂದು ರೂಪದಲ್ಲಿ ಅಫ್ಲಿಕ್ಷನ್ ಅಲ್ಲಿ ಇದ್ದಾನೆ ಅಂದಾಗ, ಸೊ ನಾನು ಹೇಳಿದ ಟೆಕ್ನಿಕ್ಸ್ ಗಳನ್ನ ಫಾಲೋ ಮಾಡಿ, ಸೊ ನಿಮ್ಮ ಅತ್ತೆ ಸೊಸೆ ಸಂಬಂಧ ಮಜಬೂತ್ ಆಗ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಹಾ, ಸೊಸೆಗೂ ಒಂದು ಮನ್ಸಿರ್ಬೇಕು ಅತ್ತೆಯನ್ನ ತಾಯಿ ತರ ನೋಡುವಂಥದ್ದು, ಅತ್ತೆಗೂ ಒಂದು ಮನ್ಸಿರ್ಬೇಕು ಸೊಸೆಯನ್ನ ಮಗಳ ತರ ನೋಡುವಂಥದ್ದು. ಆವಾಗ ಸಮಸ್ಯೆ ಪ್ರಾಬ್ಲಮ್ ಸಾಲ್ವ್. ಆ ಮನೆ ನಂದನವನ ಆಗುತ್ತೆ, ಬೆಳೆಯುತ್ತೆ, ಆ ಮನೆಯಲ್ಲಿ ಶಾಂತಿ ನೆಲೆಸುತ್ತೆ, ಪ್ರಾಸ್ಪರಿಟಿ ಬರುತ್ತೆ. ಇವತ್ತು ನೀವು ಸೊಸೆಯಾಗಿ ಬಂದಂಥವಳು ಅತ್ತೆಗೆ ತೊಂದರೆ ಕೊಡ್ತಾ ಇದ್ದಾಳೆ ಅಂತ ಇಟ್ಟುಕೊಳ್ಳೋಣ ಒಂದು ವಿಷಯ. ಸೊಸೆಯಾಗಿ ಬಂದಂಥವಳು ಅತ್ತೆಗೆ ತೊಂದರೆ ಕೊಡ್ತಾ ಇದ್ದಾಳೆ, ಅವಾಗ ಏನಾಗುತ್ತೆ? ಆ ಸೊಸೆಗೆ ಮಗು ಆಗುತ್ತಲ್ಲ ನಾಳೆ, ಆ ಮಗು ಅವಳಿಗೆ ತೊಂದರೆ ಕೊಡುತ್ತೆ. ಅರ್ಥ ಆಯ್ತಾ ನಿಮ್ಗೆ? ಸರಪಣಿ ಹಾಗೇನೆ ಇರ್ತದೆ. ಅತ್ತೆಗೆ ಸೊಸೆ ತೊಂದರೆ ಕೊಟ್ಟಾಗ ಸೊಸೆಗೆ ಏನು ಮಕ್ಕಳಾಗ್ತವೆ, ಆ ಮಕ್ಕಳು ಸೊಸೆಗೆ ಅಂದ್ರೆ ಅಮ್ಮನಿಗೆ ಚುಚ್ಚಲಿಕ್ಕೆ ಶುರು ಮಾಡ್ತಾರೆ. ಇಲ್ಲಿ ಅತ್ತೆಗೆ ತೊಂದರೆ, ಅಲ್ಲಿ ಮಕ್ಕಳಿಂದ ತೊಂದರೆ. ಬೇಕಾ ಇದು? ಬೇಡ ತಾನೆ. ಹಾಗಾದ್ರೆ ಮಕ್ಕಳು ಚೆನ್ನಾಗಿರ್ಬೇಕು, ಮಕ್ಕಳ ಲೈಫ್ ಚೆನ್ನಾಗಿರ್ಬೇಕು, ಮಕ್ಕಳು ಕೂಲ್ ಆಗಿರ್ಬೇಕು, ಶಾಂತವಾಗಿರ್ಬೇಕು, ಹೇಳಿದ್ದು ಕೇಳಬೇಕು. ಹಾಗಾದ್ರೆ ಅತ್ತೆಯನ್ನ ಪ್ರೀತಿಸಿ. ಅತ್ತೆಯನ್ನ ಪ್ರೀತಿಸಿದ್ರೆ ಅದರ ಫಲ ಅಲ್ಲಿಂದ ಬರಲಿಕ್ಕೆ ಸ್ಟಾರ್ಟ್. ಯಾಕಂದ್ರೆ ಮಕ್ಕಳು ಅತ್ತೆಯ ಜೊತೆ ಇದ್ದಾಗ ಅಲ್ವಾ? ಮಕ್ಕಳು ಅತ್ತೆ ಅಂದ್ರೆ ನಿಮ್ಮ ಮಗನಿಗೆ ಅಮ್ಮ ಆದ್ರೆ ಮಕ್ಕಳಿಗೆ ಅಜ್ಜಿ. ಹಾಗಾದ್ರೆ ಅಜ್ಜಿ ಜೊತೆ ಇದ್ದಾಗ ಅದರ ಇಂಪ್ಯಾಕ್ಟ್ ದೊಡ್ಡ ಮಟ್ಟಿಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಬಹಳ ಫೇವರೇಬಲ್ ಆಗುತ್ತೆ. ನೀವು ಕನಸಲ್ಲಿ ಕೂಡ ಎಣಿಸ್ಲಿಕ್ಕಿಲ್ಲ. ಯಾರೆಲ್ಲ ಅಜ್ಜಿ ಜೊತೆಗೆ ಇದ್ದುಕೊಂಡು ಬೆಳೆದಿದ್ದಾರೆ ಇಷ್ಟರವರೆಗೆ, ಅವರೆಲ್ಲ ಆ ಮಟ್ಟಕ್ಕೆ ಹೋಗಿಬಿಟ್ಟಿದ್ದಾರೆ. ಯಾಕೆ ಅಜ್ಜಿ ಜೊತೆ ಇದ್ದ, ಅದು ಅಜ್ಜಿ ಯಾರು? ಅಜ್ಜಿ ಮಕ್ಕಳಿಗೆ ಅಜ್ಜಿ, ನಿಮ್ಗೆ ಅತ್ತೆ, ಮಗನಿಗೆ ಅಮ್ಮ. ಸೊ ಅಜ್ಜಿ ಅಂದ್ರೆ ರಾಹು ಮತ್ತೆ ಕೇತುವಿನ ಇಂಪ್ಯಾಕ್ಟ್ ಅದರಲ್ಲಿ ಉಂಟು, ಅದು ಕಂಟ್ರೋಲ್ ಆಗ್ತಾ ಹೋಗುತ್ತೆ. ಅದಕ್ಕೆ ಅಬಂಡೆಂಟ್ ಆಗಿ ಬೆಳಿಲಿಕ್ಕೆ ಶುರು ಆಗ್ತಾರೆ ಮಕ್ಕಳೆಲ್ಲ. ಓಕೆನಾ? ಮುಂಚೆ ಎಲ್ಲ ಒಂದು ನಿಯಮ ಇತ್ತು ನಾವೆಲ್ಲ ಶಾಲೆಗೆ ಹೋಗುವಾಗ. ಅವಾಗ ಏನಿತ್ತು, ಶಾಲೆಗೆ ರಜೆ ಸಿಕ್ತು, ಅಜ್ಜಿ ಮನೆಗೆ ಹೋಗಿ ಕೂತ್ಕೊಳ್ಳು ಅಲ್ವಾ? ಸೊ ರಜಾ ಅರ್ಜಿಯಲ್ಲಿ ಬರೆಯೋದು, ನನಗೆ ನಿನ್ನೆ ಅಜ್ಜಿ ಮನೆಗೆ ಹೋಗ್ಲಿಕ್ಕಿದ್ದ ಕಾರಣ ಶಾಲೆಗೆ ಬರ್ಲಿಕ್ಕೆ ಆಗ್ಲಿಲ್ಲ ಅಲ್ವಾ, ನನ್ನ ರಜೆಯನ್ನು ಮನ್ನಿಸಬೇಕಾಗಿ ವಿನಂತಿ. ರಜಾ ಅರ್ಜಿ ಬರೆದು ಕೊಡ್ತಾ ಇದ್ವಿ, ಅಜ್ಜಿ ಮನೆಗೆ ಹೋಗುದು. ಈಗ ಅಜ್ಜಿ ಮನೇನಿಲ್ಲ, ಯಾವ ಮನೇನಿಲ್ಲ. ಯಾಕೆ ಅಜ್ಜಿ ಮನೆಗೆ ಹೋಗುದು? ಜಾತಕದಲ್ಲಿ 11th house, 11ನೇ ಮನೆ, ಇಚ್ಛೆಗಳನ್ನ ಪೂರೈಕೆ ಮಾಡುವಂತ ಮನೆ, ಅದು ಬಂದು ನಿಮ್ಮ ಅಜ್ಜಿ ಮನೆ. ಅರ್ಥ ಆಗುತ್ತೆ? ಅದು ನಿಮ್ಮ ಅಜ್ಜಿ ವಿಶೇಷವಾಗಿ. ಆವಾಗ ಅಜ್ಜಿಯ ಬ್ಲೆಸ್ಸಿಂಗ್ ಅನ್ನ ಪಡ್ಕೊಂಡು ಬಂದಿರ್ತೀರಿ. ಆ ನಂತರ ಎಕ್ಸಾಮ್ ಇದೆ, ಸೊ ಎಕ್ಸಾಮ್ ಕೊಡ್ಲಿಕ್ಕೆ ಹೋಗ್ತೀರಿ, ಆವಾಗ ನೀವು 100% ಪಾಸ್ ಆಗ್ತೀರಿ. ಯಾಕೆ? ಅಜ್ಜಿಯ ಬ್ಲೆಸ್ಸಿಂಗ್ಸ್ ಬಂತು ನಿಮ್ಗೆ, ಆಲ್ರೆಡಿ ಬಂದಿದೆ, ಇಚ್ಛಾಪೂರ್ತಿಯ ಜಾಗ ಆಕ್ಟಿವೇಟ್ ಆಗಿದೆ. ಸೊ ಎಕ್ಸಾಮ್ ಬರೀತಾ ಹೋಗ್ತೀರಾ, ಅದರ ಆಪೋಸಿಟ್ ಹೌಸ್, ಈಗ ಒಳ್ಳೆ ಇಂಪ್ಯಾಕ್ಟ್ ನಿಮ್ಮ ಪಾಲಿಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದು ವಿಚಾರ, ಇದು ಟೆಕ್ನಿಕಲಿ ಅರ್ಥ ಮಾಡ್ಕೊಳ್ಬೇಕು ಇದನ್ನ. ಅದಕ್ಕೆ ಈ ಸೊಸೆ ಅಂತ ಇರುವವಳು ಅತ್ತೆಯನ್ನ ಪ್ರೀತಿಸಿದಾಗ ಮಕ್ಕಳು ಚೆನ್ನಾಗಿರ್ತಾರೆ. ಸೊಸೆ ಅಂತ ಇರುವವಳು ಅತ್ತೆಗೆ ತೊಂದರೆ ಕೊಟ್ಟಾಗ ಮಕ್ಕಳು ಇವರಿಗೆ ತೊಂದರೆ ಕೊಡ್ತಾರೆ ಅಲ್ವಾ? ಇದೊಂದು ಕಾರಣ ಆಯ್ತು. ಈಗ ವಾಯ್ಸ್ ವರ್ಸ ಏನು? ವಾಯ್ಸ್ ವರ್ಸ ಎಲ್ಲೋ ಒಂದು ಕಡೆ ಅಲ್ವಾ? ವಾಯ್ಸ್ ವರ್ಸ ಹೇಗಿರ್ತದೆ ನೋಡಿ. ಈಗ ಸೊಸೆಯದ್ದು ಗೊತ್ತಾಯ್ತು, ಈಗ ಅತ್ತೆ ಅನ್ನೆಸೆಸರಿ ಸೊಸೆಗೆ ತೊಂದರೆ ಕೊಡ್ತಾ ಇದ್ದಾಳೆ, ಈಗ ಏನಾಗುತ್ತೆ? ಸೊ ಅತ್ತೆ ಸೊಸೆಗೆ ತೊಂದರೆ ಕೊಡ್ತಾ ಇರ್ಬೇಕಾದ್ರೆ ಅವರ ಮಗ ಖುದ್ದಿರ್ದಾನಲ್ವ, ಅವನಿಗೆ ಸಮಸ್ಯೆ ಆಗುತ್ತೆ. ಅವನಿಗೇನು ಕೆಲಸದಲ್ಲಿ ಬಡೋತ್ರಿ ಬೇಕು, ಕೆಲಸದಲ್ಲಿ ಇಂಪ್ರೂವ್ಮೆಂಟ್ ಬೇಕು, ಬಿಸ್ನೆಸ್ ಅಲ್ಲಿ ಇಂಪ್ರೂವ್ಮೆಂಟ್ ಬೇಕು, ಅದು ಬರಕ್ಕೆ ಬಿಡಲ್ಲ. ಯಾಕೆ ಹೇಳಿ? ಯಾಕಂದ್ರೆ ಅತ್ತೆ ಸೊಸೆಯಲ್ಲಿ ಸೊಸೆ ಯಾರು? ಆ ಮಗನ ಹೆಂಡತಿ ತಾನೇ. ಸೊ ಹೆಂಡತಿ ಅಂದ್ರೆ ಅವನ ಜಾತಕದಲ್ಲಿ ಅದು ಶುಕ್ರ. ಸೊ ಶುಕ್ರ ಪೀಡನೆಗೊಳಗಾಗಿದ್ದಾನೆ, ಶುಕ್ರನಿಗೆ ಪೀಡೆ ಬಂದಿದೆ, ಶುಕ್ರ ತೊಂದರೆಗೊಳಗಾಗಿದ್ದಾನೆ, ಪ್ರಾಸ್ಪರಿಟಿ ಬರ್ಲಿಕ್ಕೆ ಬಿಡಲ್ಲ. ಪಾಪ ನಿಮ್ಮಿಂದಾಗಿ ನಿಮ್ಮ ಮಗ ಸಫರ್ ಆಗ್ತಾನೆ. ಈಗ ಬೇಕಾ ಬೇಡ ತಾನೆ? ಅದಕ್ಕೋಸ್ಕರ ಏನ್ ಮಾಡ್ಬೇಕಾಗುತ್ತೆ? ಸೊಸೆ ಜೊತೆಗೆ ಬಾಂಧವ್ಯ ಬೆಳೆಸಿ. ಸೊಸೆ ಯಾದವಳು ಅತ್ತೆ ಜೊತೆಗೆ, ಅತ್ತೆ ಆದವಳು ಸೊಸೆ. ನೋಡಿ, ಮನೆ ನಂದನವನವಾಗಿ ಬೆಳೆಯುತ್ತೆ, ಪ್ರಾಸ್ಪರಿಟಿ ಇರುತ್ತೆ, ನೆಮ್ಮದಿ ಇರುತ್ತೆ, ಲಕ್ಸುರಿ ಬರುತ್ತೆ, ಜೀವನವನ್ನು ಎಂಜಾಯ್ ಮಾಡ್ತೀರಾ 100%. ಅದು ಅರ್ಥ ಆಯ್ತಾ ನಿಮ್ಗೆ?
ಅರ್ಥ ಆಯ್ತು ಅಂತ ಇಟ್ಕೊಳ್ತೀನಪ್ಪ. ಸೊ ಇದು ಪರಿಸ್ಥಿತಿ. ಇನ್ನೇನು ನೀವು ಪರಿಹಾರ ಮಾಡ್ಬೋದು ನೋಡಿ. ಪರಿಹಾರಗಳನ್ನು ಆಲ್ಮೋಸ್ಟ್ ಹೇಳಿಕೊಟ್ಟಿದ್ದೇನೆ. ವಾಸ್ತುವಿನಲ್ಲಿ ಏನ್ ಮಾಡ್ಬೇಕಂತ, ಜ್ಯೋತಿಷದಲ್ಲಿ ಶನಿಗೆ ಸಂಬಂಧಪಟ್ಟ ಏನ್ ಮಾಡ್ಬೇಕು ಹೇಳಿಕೊಟ್ಟಿದ್ದೇನೆ. ಅದಕ್ಕೆ ಅರ್ಥ ಮಾಡ್ಕೊಂಡು ಹೋಗಿ ಮುಂದುವರಿಯಿರಿ. ಓಕೆ, ಇನ್ನೇನ್ ಮಾಡ್ಬೋದು ನೀವು? ಸರ್ ನಾನೆಲ್ಲ ಪ್ರಯತ್ನ ಮಾಡ್ತಾ ಇದ್ದೀನಿ, ಏನು ಮಾಡ್ಲಿಕ್ಕೆ ಆಗ್ತಾನೆ ಇಲ್ಲ. ಅಥವಾ ನಾನು ಹೇಳ್ತೀನಿ, ಬೆಳಗಿನ ಹೊತ್ತು ಒಂದು ಗ್ಲಾಸ್ ನೀರು ತಗೊಳ್ಳಿ ನಿಮ್ಮ ಪೂಜೆಗಳನ್ನ ಮಾಡುವಾಗ. ಓಕೆ, ಒಂದು ಗ್ಲಾಸ್ ನೀರು ತಗೊಳ್ಳಿ ಬೆಳಗಿನ ಹೊತ್ತು. ಪೂಜೆಗಳನ್ನ ನೀವು ಮಾಡಿರ್ತೀರಾ, ಮಾಡಿದ ನಂತರ ನಿಮ್ದೆಲ್ಲ ಮಂತ್ರ ಪಠನೆ ಇರ್ತದೆ, ನೀವು ಮಂತ್ರ ಪಠನೆ ಮಾಡಿ, ಏನು ತೊಂದರೆ ಇಲ್ಲ. ಆ ಮೂಮೆಂಟ್ ಅಲ್ಲಿ ನೀವೇನ್ ಮಾಡ್ಬೇಕು, ಒಂದು ಗ್ಲಾಸ್ ನೀರನ್ನು ಎದುರಿಟ್ಟುಕೊಂಡು ಒಂದು ಮಂತ್ರ ಹೇಳಿಕೊಡ್ತೇನೆ, ಅದನ್ನು ಜಪ ಮಾಡ್ಬೇಕು. ಆ ಮಂತ್ರ ಬಂದು ಓಂ ಕ್ಲೀಂ ಕೃಷ್ಣಾಯ ನಮಃ. ಏನು? ಓಂ ಕ್ಲೀಂ ಕೃಷ್ಣಾಯ ನಮಃ. ಈ ಮಂತ್ರವನ್ನ ಆ ನೀರನ್ನ ಇಟ್ಟು ಅದರ ಮುಂದೆ ಜಪ ಮಾಡ್ಬೇಕು. ಅದು ಬಹಳ ಇಮೋಷನಲ್ ಆಗಿ ಜಪ ಮಾಡ್ಬೇಕು. ಜಪ ಮಾಡುವಾಗ ನಿಮ್ಮ ಥಾಟ್ಸ್ ಏನಿರ್ಬೇಕು, ಇಂಟೆನ್ಷನ್ ಏನಿರ್ಬೇಕು, ಉದ್ದೇಶ ಏನಿರ್ಬೇಕು. ನನ್ನ ಮನೆಯಲ್ಲಿ ಅತ್ತೆ, ಸೊಸೆ, ಮಗ, ಮಕ್ಕಳು ಎಲ್ಲ ಚೆನ್ನಾಗಿರ್ಬೇಕು, ಎಲ್ಲರೂ ಒಬ್ರಿಗೊಬ್ರು ಪ್ರೀತಿಸ್ಬೇಕು. ಆ ರೀತಿಯಾದ ವಾತಾವರಣ ನೀನು ಕ್ರಿಯೇಟ್ ಮಾಡ್ಬೇಕು. ಕೃಷ್ಣನಿಗೆ ಪ್ರಾರ್ಥನೆ. ಓಕೆ, ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ, ಓಂ ಕ್ಲೀಂ ಕೃಷ್ಣಾಯ ನಮಃ 108 ಬಾರಿ ಜಪ ಮಾಡು. ಮತ್ತೆ ಆ ನೀರನ್ನ ನೀವೇನು ಅನ್ನ ಮಾಡ್ತೀರಾ ಅದಕ್ಕೆ ಬೆರೆಸಿ, ಅಥವಾ ಎಲ್ಲ ಮನೆಯವರೆಲ್ಲ ನೀರು ಕುಡಿತಾರಲ್ವಾ ಅದಕ್ಕೆ ಬೆರೆಸಿ. ಓಕೆನಾ? ಮನೆಯವರೆಲ್ಲ ಕುಡೀರಿ. ಇದು ಬಹಳ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡುತ್ತೆ. ಒಂದು ಪೇಷನ್ಸ್ ಬೇಕು ನಿಮ್ಮಲ್ಲಿ, ಒಂದು ತಾಳ್ಮೆ, ಒಂದು ದೂರದರ್ಶಿತ್ವ ಇದು ಬೇಕು ನಿಮ್ಮಲ್ಲಿ. ಆವಾಗ ಇದು 100% ಕೆಲಸ ಮಾಡುತ್ತೆ. ಮನೆಯವರಲ್ಲಿರುವಂಥ ದ್ವೇಷನೇ ಹೊರಟೋಗ್ಲಿಕ್ಕೆ ಶುರುವಾಗುತ್ತೆ. ಜೊತೆಗೆ ಆ ಮನೆಯಲ್ಲಿ ಪ್ರೀತಿ ಪ್ರೇಮ ಬೆಳಿಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇದನ್ನ ಪ್ರತಿದಿನ ತಪ್ಪದೆ ಮಾಡ್ಕೊಳ್ಬೇಕು. ಯಾರು ಬೇಕಾದ್ರೂ ಮಾಡ್ಕೊಳ್ಳಿ, ಸೊಸೆ ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ, ಅತ್ತೆ ಮಾಡ್ಕೊಳ್ತೀರಾ ಮಾಡ್ಕೊಳ್ಳಿ, ನಿಮ್ಗೆ ಬಿಟ್ಟದ್ದು. ಸರ್ ನಾನು ಜೋರಾಗಿ ಮಂತ್ರ ಜಪ ಮಾಡಿದ್ರೆ ಸೊಸೆ ಬಂದು ಬಡಿತಾಳೆ ಸರ್, ಅಥವಾ ಸೊಸೆ ಜಪ ಮಾಡುವಾಗ ಸರ್ ಅತ್ತೆ ಬಂದು ಡಿಸ್ಟರ್ಬ್ ಮಾಡ್ತಾರೆ ಸರ್, ಜೋರಾಗಿ ಮಂತ್ರ ಜಪ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಪರವಾಗಿಲ್ಲ, ನಿಮ್ಮ ರೂಮಲ್ಲಿ ಹೋಗಿ ಬಾಗಿಲು ಹಾಕೊಂಡು ಮನ್ಸಲ್ಲೇ ಜಪ ಮಾಡಿ. ಓಂ ಕ್ಲೀಂ ಕೃಷ್ಣಾಯ ನಮಃ. ಎಷ್ಟು ಇಮೋಷನಲ್ ಆಗಿ, ಎಷ್ಟು ಅಟ್ಯಾಚ್ಮೆಂಟೆಡ್ ಇದ್ದುಕೊಂಡು ನೀವು ಜಪ ಮಾಡ್ತೀರಾ ಆ ಉದ್ದೇಶವನ್ನು ಇಟ್ಕೊಂಡು, ಅದು 100% ಕೆಲಸ ಮಾಡುತ್ತೆ. ಆ ನೀರಲ್ಲಿ ಅದರ ಎನರ್ಜಿ ಎಲ್ಲ ಸಕ್ಕಾಗುತ್ತೆ, ನೀರು ಸಕ್ ಮಾಡ್ತಾ ಅದನ್ನ. ಆನಂತರ ನೀವು ಮನೆಯವರಿಗೆ ಕುಡಿಸ್ತೀರಾ, ಅವರು ದಿನೇ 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 ದ್ವೇಷತ್ವವನ್ನು ಕಳೆದುಕೊಳ್ತಾರೆ. ಈಗ ಇದನ್ನ ಅತ್ತೆ ಸೊಸೆ ಜಗಳ ಇದ್ದವ್ರು ಮಾತ್ರ ಅಂತ ಅಲ್ಲ, ಯಾರು ಬೇಕಾದ್ರೂ ಮಾಡ್ಬೋದು. ನನ್ನ ಗಂಡ ನನ್ನ ಜೊತೆಗೆ ಪ್ರೀತಿನೇ ಮಾಡಲ್ಲ, ನನ್ನ ಗಂಡನಿಗೆ ನಾನು ಬೇಕಾಗಿಲ್ಲ, ಅಥವಾ ನನ್ನ ಹೆಂಡತಿಗೆ ನಾನು ಬೇಕಾಗಿಲ್ಲ ಅಂಥವ್ರು ಕೂಡ ಈ ಟೆಕ್ನಿಕ್ ಅನ್ನ ಫಾಲೋ ಮಾಡ್ಬೋದು. ಏನು? ಓಂ ಕ್ಲೀಂ ಕೃಷ್ಣಾಯ ನಮಃ, ಇಷ್ಟೇ 108 ಬಾರಿ. ಬಟ್ ಪ್ರತಿದಿನ ಮಾಡ್ಬೇಕು. ಅದು ನಾಳೇನೆ ರಿಸಲ್ಟ್ ಕೊಡುತ್ತೆ ನಾನಂತೂ ಹೇಳಲ್ಲ. ಪ್ರತಿದಿನ ಮಾಡಿದಾಗ ಮನೆ ನಂದನವನವಾಗಿರುತ್ತೆ, ಮನೆ ಚೆನ್ನಾಗಿರ್ತದೆ, ಅತ್ತೆ ಸೊಸೆ ಜಗಳ ಮುಗಿದೋಗುತ್ತೆ, ಎಲ್ಲಾ ರೀತಿಯಲ್ಲಿ ಕೂಡ ಪ್ರಾಸ್ಪರಿಟಿ ಬರುತ್ತೆ. ನಾನು ಹೇಳ್ತೀನಿ ಇಷ್ಟೇ, ಮನೆಯನ್ನ ಶಾಂತ ರೀತಿಯಲ್ಲಿ ಇಟ್ಟುಕೊಳ್ಳಿಕ್ಕೆ ದಯವಿಟ್ಟು ಪ್ರಯತ್ನ ಮಾಡಿ, ಸಾಹಸ ಪಡಿ. ಅದಕ್ಕೋಸ್ಕರ ಯಾವುದೋ ಒಂದು ರೂಪದಲ್ಲಿ ಮನೆ ಸೈಲೆಂಟ್ ಆಗಿರ್ಬೇಕು. ಎಷ್ಟು ಮನೆ ಸೈಲೆಂಟ್ ಆಗಿರುತ್ತೆ ಅಷ್ಟು ನಿಮ್ಗೆ ಪ್ರಾಸ್ಪರಿಟಿ ಬರುತ್ತೆ. ಎಷ್ಟು ಮನೆಯಲ್ಲಿ ಜಗಳ ಆಗುತ್ತೆ, ಯುದ್ಧ ಆಗುತ್ತೆ, ಅಷ್ಟೇ ಸಮಸ್ಯೆ ಕೂಡ ಕ್ರಿಯೇಟ್ ಆಗುತ್ತೆ. ಜಗಳ ಆಗ್ತಾ ಉಂಟು, ಅದರ ಅದರ ಮತ್ಲಬೇನು, ಅದರ ವಿಶೇಷ ಏನು, ಅದು ಮುಂದೆ ಹೋಗಿ ಎಲ್ಲೋ ಸಮಸ್ಯೆ ಕ್ರಿಯೇಟ್ ಮಾಡ್ಲಿಕ್ಕೆ ನಿಮ್ಗೆ, ಅದಕ್ಕೋಸ್ಕರ. ಸೊ ಇದೆಲ್ಲ ಅರ್ಥ ಆಯ್ತು ಅಂತ ಇಟ್ಕೊಳ್ತೇನೆ. ದಯವಿಟ್ಟು ಅರ್ಥ ಆಗಿಲ್ಲ ಅಂದ್ರೆ ಮತ್ತೆ ಹಿಂದೆ ಹೋಗಿ ಮತ್ತೆ ವಿಡಿಯೋಸ್ ಅನ್ನು ನೋಡ್ಕೊಂಡು ಬನ್ನಿ. ಏನೆಲ್ಲ ನಾನು ಹೇಳಿದ್ದೇನೆ ಅದನ್ನ ಸರಿ ಅರ್ಥ ಮಾಡ್ಕೊಳ್ಳಿ. ಒಮ್ಮೆಲೆ ಅರ್ಥ ಆಗೋದು ಸ್ವಲ್ಪ ಕಷ್ಟ ಆಗ್ಬೋದು ನಿಮ್ಗೆ, ಓಕೆನಾ? ಅರ್ಥ ಮಾಡ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಿ, ಆವಾಗ ಈ ವಿಡಿಯೋ ನಾನು ಮಾಡಿದ್ದಕ್ಕೆ ಸಾರ್ಥಕ ಆಗುತ್ತೆ, ಏನು ತೊಂದರೆ ಇಲ್ಲ, ಓಕೆನಾ? ಇಷ್ಟೇ ಇರುವಂಥದ್ದು ನಿಮಗೆ. ಇನ್ನು ನೀವು ದೇವಸ್ಥಾನಕ್ಕೆ ಹೋಗ್ತೀರಿ ಅಥವಾ ಯಾವುದೇ ಪೂಜೆ ಮಾಡ್ಕೊಳ್ತೀರಿ, ಶಾಂತಿ ಮಾಡ್ಕೊಳ್ತೀರಿ, ನಿಮ್ಮ ಜಾತಕದಲ್ಲಿ ಅಫ್ಲಿಕ್ಷನ್ ಇದೆ ಅದಕ್ಕೆ ಶಾಂತಿ ಮಾಡ್ಕೊಳ್ತೀರಿ, ಅಥವಾ ನೀವು ಓಕೆ ಎಲ್ಲವಕ್ಕೂ ಮಾಡ್ಕೊಳ್ಳಿ, ನಾವು ಯಾರು ಅಡ್ಡಿ ಅಲ್ಲ, ಏನೂ ತೊಂದರೆ ಇಲ್ಲ, ಖಂಡಿತ ನೀವು ಮಾಡ್ಕೊಳ್ಳಿ, ಓಕೆನಾ? ಬಟ್ ಇದನ್ನು ಕೂಡ ಫಾಲೋ ಮಾಡಿ ನೋಡಿ, ನೋಡೋಣ ಏನಾಗುತ್ತೆ ಅಂತ. ನನ್ನ ಲೆಕ್ಕದಲ್ಲಿ ಒಂದು ಒಳ್ಳೆ ಇಂಪ್ಯಾಕ್ಟ್ ಅನ್ನು ನೀವು ಅನುಭವಿಸ್ತೀರಿ ಅಂತ ಒಂದು ಇಂಡಿಕೇಶನ್. ಯಾರೆಲ್ಲ ಇದುವರೆಗೆ ನಮ್ಮ Aradhya Astro YouTube channel subscribe ಮಾಡಿಲ್ಲ, ದಯವಿಟ್ಟು ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಬಹಳ ಬಹಳ ಫೇವರೇಬಲ್ ಆಗುತ್ತೆ. ಈ ಒಂದು ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಿದ್ದೀನಪ್ಪ. ಇನ್ನೊಮ್ಮೆ ನೆಕ್ಸ್ಟ್ ಇನ್ನೊಂದು ರಹಸ್ಯಮಯವಾದ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಪ್ರತ್ಯಕ್ಷನಾಗ್ತೇನೆ. ಅಲ್ಲಿವರೆಗೆ ಎಲ್ಲರಿಗೂ ಕೂಡ ನಮಸ್ತೆ, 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 ಬಾಯ್.